ಗುಡ್ ಮಾರ್ನಿಂಗ್ ಎಲ್ರಿಗೂ.
ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬಾರಿ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ಎಲ್ಲರೂ ಕಲ್ತು ನೋಡಮಿ. ಆಸ್ it is ಬೆಳಗ್ಗೆ ರುಟೀನ್ ನಡೆದದ ನೋಡ್ರಿ. ಈಗ ನಾನು ಏನು ಮಾಡಕತ್ತೀನಿ ಅಂದ್ರೆ ಗೋಬಿ ಪಲ್ಯ ಮಾಡ್ಕೊಲಕತ್ತೀನಿ ನೋಡ್ರಿ. ಚಪಾತಿ ಗೋಬಿ ಪಲ್ಯ ಮಾಡ್ಲಕತ್ತೀನಿ. ಈಗ ಬಡ ಬಡ ಈಗ ಅಣ್ದವ್ರಿಗೆ ಈಗ ಹೋಗ್ತಾರೆ ಈಗ ಸ್ಕೂಲಿಗೆ. ಇವ್ರು chiku miku ಇವ್ರು ಆಫೀಸ್ಗೆ ಹೊಂಟಾರ. ಅವ್ರಿಗೋಸ್ಕರ ಈಗ ಅಡುಗೆ ರೆಡಿ ಮಾಡ್ಕೊಲಕತ್ತೀನಿ ನೋಡ್ರಿ. ನಾ ಬರ್ರಿ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮಂತ. ನೋಡ್ರಿ, ಈಗ ಗೋಬಿ ಪಲ್ಯ ಮಾಡ್ಕೊಲತ್ತೀನಿ. ಗೋಬಿ ಎಲ್ಲ ನಿನ್ನೆ ಕೊಯ್ದೆಲ್ಲ ತೊಳೆದು ಮಾಡಿ ಫ್ರಿಜ್ನಾಗ ನಾ ಇಟ್ಬಿಟ್ಟಿದ್ದೆ. ಇದಕ್ಕೆ ಚಂದನತ್ತ ಈಗ ಫ್ರೈ ಮಾಡ್ಕೊಂಡ್ಬಿಟ್ಟಿನಿ. ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ, ಟಮಾಟೆ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಮತ್ತಂದ್ರೆ ಶೇಂಗಾ ತೊಗೊಂಡಿನಿ. ಈಗ ಪೀಸ್ಕೊತೀನಿ. ಈಗ ಬಡ ಬಡ ಈಗ ಪಲ್ಯ ಮಾಡ್ಕೊತೀನಿ. ಈಗ ಎಣ್ಣೆನೂ ಗರಮ್ ಆಯಿತು. ಇದ್ರಾಗೇನ ಫ್ರೈ ಮಾಡಿದಲ್ಲ, ಇದಕ್ಕೆ ತೊಳ್ಕೊಂಡು ಮತ್ತೆ ಇದ್ರಾಗೆ ಇಟ್ಬಿಟ್ಟು ನೋಡ್ರಿ ವಾಪಸ್. ಈಗ ಇದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಉಳ್ಳಾಗಡ್ಡಿ, ಟಮಾಟೆ ಎಲ್ಲ ಫ್ರೈ ಮಾಡ್ಕೊತೀನಿ. ಇದ್ರಾಗ ಏನು ನೀರು ಗೀರು ಏನೂ ಹೋಗಲ್ಲ ನೋಡ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಚಂದ ಫ್ರೈ ಆಗಿತ್ತು. ಅದ್ರಾಗ ನಾನು ಪುಡಿ ಖಾರ ಮತ್ತಂದ್ರೆ ಮಸಾಲೆ ಖಾರ, ಅರಿಶಿಣ ಮತ್ತಂದ್ರೆ ಉಪ್ಪು ಹಾಕೊಂಡ್ಬಿಟ್ಟಿನಿ ನೋಡ್ರಿ. ಇದಕ್ಕೀಗ ಚಂದ ಈಗ ವಾಪಸ್ ಫ್ರೈ ಮಾಡ್ಕೊತೀನಿ. ಈಗ ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಟಮಾಟೆ ಮತ್ತಂದ್ರೆ ಕೊತ್ತಂಬರಿ ಹಾಕ್ಬಿಡ್ತೀನಿ ರೀ. ಇದ್ರಾಗ ಸಂಗಟ ಗೋಬಿನೂ ಹಾಕ್ಕೊಂಡ್ಬಿಡ್ತೀನಿ ರೀ. ತಿರುಗಿಸ್ಕೊಂಡಿದ್ದೆ. ಈಗ ಚಂದ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಈಗ ಗೋಬಿ ಚಂದನತ್ತೆ ಈಗ ನಾ ಎಷ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ. ಇದಕ್ಕೊಂದು ಭಾಳ ಬೇಡ ಅಂದ್ರೆ ಒಂದು ಎರಡು ನಿಮಿಷ ಹೈ ಫ್ಲೇಮ್ನಾಗ ಫ್ರೈ ಮಾಡ್ಕೊರಿ, ಒಂದು ಐದು ನಿಮಿಷ ಸ್ಲೋ ಫ್ಲೇಮ್ದಾಗ ಮಾಡ್ಕೊರಿ. ಒಂದು ಹತ್ತು ನಿಮಿಷನಾಗ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ಈಗ ನೋಡ್ರಿ, ನಮ್ಮ ಚಿಕ್ಕು ರೆಡಿ ಆಗ್ಲಕತ್ತಾನ. ಗುಡ್ ಮಾರ್ನಿಂಗ್ ಚಿಕ್ಕ.
Good morning.
ಈಗ ಅವ ರೆಡಿ ಆಲಿ. ಇನ್ನು ಇಬ್ಬರು ಸಾಬರು ಮನ್ಕೊಂಡಾರ್ರಿ. ಅವ್ರು ಮನ್ಕೊಲಕ್ಕ ಇವ್ರು ಇವ ರೆಡಿ ಆಲಿ ಮಿಕ್ಕಣಂಗ್ ಎಬ್ಬಸ್ತೀನಿ. ಇವ್ರು ಹೊಂಟಾರ ನೋಡ್ರಿ ಈಗ ಆಫೀಸ್ಗೆ. ಹೋಗಿ ಬರ್ರಿ ಸಾವ್ಕಾಸ್, ಬಾಯ್ ಬಾಯ್.
ಬಾಯ್ ಹೋಗಮ್ಮ.
ಈಗ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕಳಿಸ್ಬೇಕು ನೋಡ್ರಿ. ಇವ್ರದಾಗಣ ಈ ಅಣ್ಣನ ಪಾಳಿ, ಅವಂದಾಗಣ ಆ ಅಣ್ಣನ ಪಾಳಿ ಅದ ನೋಡ್ರಿ. ಹೌದು ನೋಡ್ರಿ, ಈಗ ಶೇಂಗಾನು ಪೀಸ್ಕೊಂಡ್ಬಿಟ್ಟಿನಿ. ಈಗ ಪಲ್ಯ ಟೆಂಪ್ರೇಚರ್ ನಾನು ಪಲ್ಯ ಈಗ ಮಸ್ತನತ್ತೆ ಈಗ ರೆಡಿ ಆಗ್ಯದ ನೋಡ್ರಿ. ಈಗ ಇದ್ರಾಗ ನಾನು ಇದಿಷ್ಟು ಈಗ ಶೇಂಗಾ ಹಾಕಿಸಿಂದ ಚಂದನತ್ತ ಇದು ಮಾಡ್ಕೊತೀನಿ, ಮಿಕ್ಸ್ ಮಾಡ್ಕೊತೀನಿ. ಈಗ ನೋಡ್ರಿ, ಮಸ್ತನತ್ತ ಈಗ ಪಲ್ಯನೂ ರೆಡಿ ಐತೆಲ್ಲ ಆಯ್ತು. ಚಿಕ್ಕಣ್ಣಗೆ ರೊಕ್ಕ ಕೊಟ್ಟು ಕಳ್ಸಿದ ಹಾಲು ತೊಗೊಂಬಾಪ ಅಂತ. ಹಾಲು ನಾವೇ ಬಂದಿಲ್ಲ ಅಂತ ಇನ್ನ ದುಕಾನ್ದವ್ರು ಯಾರು ಎರಡು ಮೂರು ದುಕಾನ್ಗೆ ಹೋಗ್ಯಾನ, ಎಲ್ಲಿ ಹಾಲೇ ಇಲ್ಲತ್ತ. ವಾಪಸ್ ಬಂದು ಅದಕ್ಕೆ ಒಂದು ಸ್ವಲ್ಪ ಇನ್ನೂ ಇನ್ನೊಂದು ಸ್ವಲ್ಪ ಕರಿ ಚಾ ಇಟ್ಟಿನ. ನನಗೆ ಸಂತೋಷ ಅಷ್ಟೇ ಮಾಡಿದೆ. ಇನ್ನೊಂದಿಷ್ಟು ಇಟ್ಟಿನಿ ಸುಮ್ಮ ಚಾ ಬ್ರೆಡ್ರೆ ತಿನ್ನಲಕ್ಕ ಪಾರದ್ ಕೆಸ ಅನ್ಕತನ ಪೀಡ ಮಾಡ್ಕೊತೀನಿ ಈಗ ಬಡ ಬಡ. ನೋಡ್ರಿ, ಈಗ ಚಾ ಇಟ್ಟಿನಿ, ಪಲ್ಯ ರೆಡಿ ಆಗ್ಯದ. ಅಣ್ಣಗೆ ಅನ್ಕತನ ರೆಡಿ ಮಾಡಿಬಿಡ್ತೀನಿ. ಚಾ ಆಗತನ ಪಟ ಪಟ ನೀ ರೆಡಿ ಮಾಡುವ ತಿನ್ನತನ ಅವ್ನಿಗೆ ಚಪಾತಿ ಲಟ್ಸ್ಕೊಡ್ತೀನಿ.
ಮತ್ತು ಇನ್ನೊಂದು ಮಾತು ಏನಾಗ್ಯದ ಗೊತ್ತದ ರೀ, ಗ್ಯಾಸ್ ಖತಮ್ ಐತೆ ನೋಡ್ರಿ ನಮ್ಮ ಮನ್ಯಾಗ. ಚಾ ಒಂದಾಯ್ತು, ಚಪಾತಿ ಮಾಡಿಸಲ ಇದು ಇಟ್ಟಿದ್ದು ಹಂಚಿಟ್ಟಿದ್ದ ಗ್ಯಾಸ್ ಖಲ್ಲಾಸ. ಅದಕ್ಕೆ ಭಾಬಿ ಇಲ್ಲಿ ಬಾಜುನೇ ಇರ್ತಾರಲ್ಲಿ ಶಿವನ್ಯ ಮಮ್ಮಿ, ಅವ್ರಿಗೆ ಎರಡು ಚಪಾತಿ ಅಂದ್ರೆ ಹಿಟ್ಟು ಕೊಟ್ಟಿನಿ, ಗೋಲ್ ಗೋಲ್ ಮಾಡ್ಕೇಸಿ ಕೊಟ್ಟಿನಿ. ಭಾಬಿ ನಂಗೆ ಎರಡು ಚಪಾತಿ ಮಾಡ್ಕೊಡು ಪಟ್ಟಂತೀವಿ, ಈಗ ವ್ಯಾನ್ ಬರ್ತದೆ ಈಗ ಏಳು ಹದಿನೈದು ಇಪ್ಪತ್ತರ ತನ ಅಂತಂದೇನಿ. ಹ್ಞೂ ಮಾಡ್ಕೊಡ್ತೀನಿ ಅಂತ ಕೇಸಿನ ತೊಗೊಂಡ್ರೆ ಏನು ಮಾಡ್ತಾರೆ ಬಿಡಿದ್ರು ಕೊಟ್ಟಿನರೇನ. ಇವ್ರಿಬ್ರು ಈಗ ಚಾ ಕುಡ್ಲಿಕ್ಕೆ ಟೆನ್ಷನ್ ಅಂದ್ರೆ ಟೆನ್ಷನ್ ಆಗುತ್ತೆ. ಅಣ್ಣ ಈ ಸಿಲಿಂಡ್ರಿಗೆ ತೊಗೊಂಡು ಹೋಗೋ, ನೀವು ಬಿಡ್ತು ನೋಡು, ನನಗೆ ಬಿಟ್ಗೆಸನ್ ತುಂಬಿಸ್ಕೊಂಬ ಹೆಂಗೆ ಈಗ ಒಂದು ಎಂಟು ಇಪ್ಪತ್ತಕ್ಕದ ಬಡ ಬಡ ತುಂಬಿಸ್ಕೊಂಬರ. ಇವ್ನಿಗೆ ಇನ್ನು ಇನ್ನು ಟಿಫಿನ್ ಇನ್ನ ಆಮೇಲೆ ಕೊಟ್ಟು ಕಳಿಸಿದ್ರೆ ಭೀ ನಡೀತದೆ, ಹೆಂಗೆ ಇಲ್ಲೇ ಅದಲ್ಲ ಒಯ್ದು ಆಮೇಲೆ ಕೊಟ್ಟರೆ ಭೀ ನಡೀತದೆ. ಅದು ಸಿಲಿಂಡರ್ ಹೊನ ಇಲ್ಲಿ ನೋಡ್ಕೊಂಡು ಬಂದ್ಬಿಡು. ಈಗ ಭಾವಿ ಎರಡು ಚಪಾತಿ ಮಾಡಿಕೊಟ್ಟಾರ ನೋಡ್ರಿ ಚಿಕ್ಕಣ್ಣಗ. ತೋ ಈ ಗೋಬಿ ಪಲ್ಯನೂ ರೆಡಿ ಆಗ್ಯದ. ಈಗ ಫಸ್ಟ್ ಅವ್ನಿಗೆ ಕೊಟ್ಟು ಕಳಿಸ್ತೀನಿ ರೀ ಸ್ಕೂಲಿಗೆ, ಇಲ್ದ್ರೆ ಬಕ್ಕು ಟೈಮ್ ಆಗ್ತದ ನೋಡ್ರಿ. ಈಗ ನಮ್ಮ ಸಾಬ್ನು ಹೋಲಕತ್ತ ನೋಡಿ. ಈಗ ಚಿಕ್ಕು ಚಾವು ಮಾಡಬೇಡ, ಚಲೋ ಓದು, ಎಲ್ಲ ಬುಕ್ಸ್ ತೊಗೊಂಬ ನೋಡಿ ಬರಾಗ. ಏನು ಏನು ಹೇಳ್ತೀನಿ ಈಗ ನಿಮ್ಮ ಮ್ಯಾಮ್ ಫೋನ್ ಮಾಡ್ತೀನಂತ ಈಗತ್ತೆ. ಆ ಜಲ್ದಿ ಜಲ್ದಿ ಹೋಗಿ ಹೋಗ್ರಿ ಹೋಗ್ರಿ ಜಲ್ದಿ ಹೋಗ್ರಿ.
ಗಾಯ್ಸ್, ಅಣ್ಣ ಹೋದರು. ಈಗ ನಾ ಬಿ ಸಾಲಿಗೆ ಹೋತ.
ಹ್ಞೂ
ಈಗ ನಾ ಬಟ್ಟೆ ಹಾಕೋತೀನಿ ಮತ್ತು ಅವ ಹೋದ.
ಹ್ಞೂ ಈಗ ಅಣ್ಣು ರೆಡಿ ಆಗ್ಲಕತ್ತಾನ್ರಿ. ಈಗ ನಾನು ಈಗ ಬಡ ಬಡ ಹಾಸಿಗೆ ತೆಗ್ದೀನಿ. ನಡಿ ಸರಿ, ನೀ ಜಲ್ದಿ ರೆಡಿ ಆಗು ಮಮ್ಮ, ನೀ ಜಲ್ದಿ ರೆಡಿ ಆಗು, ಜಲ್ದಿ ರೆಡಿ ಆಗು.
ಹ್ಞೂ ಹ್ಞೂ ನೋಡ್ರಿ ಗೈಸ್, ಇಲ್ಲಿ ಮ ಇಲ್ಲಿ ಮಮ್ಮಿ ನನ್ನ ಲಂಚ್ ಮಾಡ್ಲತ್ತವ.
ಹ್ಞೂ ನಮ್ಮ ಅಣ್ಣ ಸಲುವಾಗಿ ಈಗ ಬಡ ಬಡ ಈಗ ಪರೋಟ ಮಾಡ್ಲಕತ್ತೀನಿ ನೋಡ್ರಿ. ನಾ ಅಕ್ಕಿ ಒಬ್ಬ ಹೋದನಲ್ರಿ, ಮುಗೀತು ನೋಡ್ರಿ. ನೂರು ಸಾವಿರ ಪಲ್ಯ ಈಗ ಅಡುಗೆ ಮಾಡ್ಕೋತೀನಿ ಪಟ ಪಟ. ನೋಡ್ರಿ ನಮ್ಮ ಇಕ್ಕಣ್ಣನ ಟಿಫಿನ್ನು ರೆಡಿ ಆಯಿತು. ಅವನಿಗೂ ಎರಡು ಪರೋಟ ಮತ್ತು ಅದ್ರ ಗೋಬಿ ಪಲ್ಯ ಕೊಟ್ಟಿನಿ. ಇಲ್ಲಿ ಭೀ ನಡ್ಲಿಕತ್ತಾವ ನೋಡ್ರಿ ಬಿಸಿ ಬಿಸಿ. ಮತ್ತು ಪಾಪುಗೋಸ್ಕರ ಮಾಡಕತ್ತೀನಿ ಈಗ ಬಡ ಬಡ ಅವನಿಗೆ ಒಂದೊಂದು ಎರಡು ಮೂರು ಮಾಡಿ ಕೊಟ್ಟು ಬಿಡ್ತೀನಿ. ನೋಡ್ರಿ ಈಗ ಅಣ್ಣನ ಟಿಫಿನ್ ರೆಡಿ ಆಗ್ಯದ, ಅಣ್ಣ ಕೊಡಮ್. ಅಣ್ಣ ಟಿಫಿನ್ ತೋ.
ಹಾಂ, ಆಯ್ತು.
ಓಕೆ, ಬ್ಯಾಗ್ನ ಹಾಕೋಬೇಡ, ಹಿಂಗೆ ಹಿಂಗೆ ಕೈಯಾಗ ಹಿಡ್ಕೊ. ಹಾಂ, ಒಂದು ಸೈಡ್ಲೆ ಹೋಗು, ಚಾವು ಮಾಡಬೇಡ, ಚಂದ ಓದ್ ನೋಡಿ. ಏನು ಹೇಳ್ತೀನಿ, ಬಾಯ್ ಬಾಯ್.
ಹಾಂ, ಬಾಯ್.
ನಾನು ನಿಮ್ಮ ಮ್ಯಾಮ್ಗೂ ಫೋನ್ ಮಾಡ್ತೀನಿ ಈಗತ್ತೆ, ನಿಮ್ಮ ಮ್ಯಾಮಿಗೂ ಫೋನ್ ಮಾಡ್ತೀನಿ, ಅವ್ರ ಮ್ಯಾಮಿಗೂ ಫೋನ್ ಮಾಡಕ್ಕಿದ್ದೀನಿ. ಮತ್ತು ಡೈರಿ ಬಿಡಿಸ್ಕೊಂಬ ನೋಡು, ಅವು ಇಷ್ಟು ಬುಕ್ ಒಯ್ಯೋದಿಲ್ಲ ನಾಳೆ ಹಿಡಿದು.
ಹಾಂ
ಹಾಂ, ಮ್ಯಾಮ್ಗೆ ಹೇಳ, ನಮ್ಮ ಮಮ್ಮಿ ಹೇಳ್ಯಾರ ಡೈರಿ ಬರ್ದು ಕೊಡು ಅಂದ ಅಂತೇಳಿ. ಓಕೆ, ಹಾಂ ಚಲೋ ಬಾಯ್.
ಹಾಂ, ಬಾಯ್.
ಒಂದು ಸೈಡಾಗ ಹೋಗಿ ನೋಡಮ್ಮಮ್ಮ.
ಹಾಂ,
ಹ್ಞೂ ಶಿವನೇನು ಹೋಗ್ಯಾಳ ನೋಡು, ಜಲ್ದಿ ಜಲ್ದಿ ಹೋಗೋರು ಹಿಂದೆ ಹೋಗು.
ಬಾಯ್.
ಈಗ ನೋಡ್ರಿ ಈಗ ನಾ ಮತ್ತು ಪಾಪಣ್ಣ ಇಬ್ರು ಕಲ್ತ್ ಕೆಸಿನ ಸ್ವಲ್ಪ ನಾಷ್ಟ ಮಾಡ್ಲಕತ್ತೀವಿ ನೋಡಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿನ್ರ ನಾಷ್ಟ ಮಾಡಮಂತ. ನೋಡ್ರಿ ಈಗ ನಾನು ಈಗ ದೇವ್ರಿಗೆ ಪೂಜೆ ಮಾಡಕತ್ತೀನಿ ನೋಡ್ರಿ. ಎಷ್ಟು ಕ್ಯೂಟ್ ಆಗವ ನೋಡ್ರಿ ಗೌರಿ ಗಣೇಶ್ ಚಂದನತ್ತ. ಅವು ಅರ್ಬಿಗಳು ಇದ್ದು ಟ್ರಾವೆಲ್ ಅರ್ಬಿಗಳು ಎಲ್ಲಿ ಹೋಗ್ಯಾವ ಸಿಗಲೇ ಇಲ್ಲ ನೋಡ್ರಿ ನನಗೆ.
ನೋಡ್ರಿ, ಈಗ ಇಷ್ಟು ಈಗ ತೊಳ್ಕೊಂಡ್ಬಿಟ್ಟಿನಿ. ಈಗ ಇದಕ್ಕೆ ಏನು ಮಾಡ್ಲತ್ತೀನಿ ಅಂದ್ರೆ ಚಂದನತೆಗೆ ಟಿಶ್ಯೂ ಪೇಪರ್ ನಿಂತ ಒರೆಸ್ಕೊಳಕತ್ತೀನಿ ನೋಡ್ರಿ. ಇವಕ್ಕೆ ಒರೆಸ್ಕೊಂಡು ಇವ್ ಚಂದ ಒರೆಸಿ ವಾಪಸ್ಸೇ ಜೋಡಿಸ್ಕೊತೀನಿ ನೋಡ್ರಿ. ಆಮೇಲೆ ದೇವ್ರಿಗೆ ಪೂಜೆ ಮಾಡ್ತೀನಿ ನೋಡ್ರಿ. ಈಗ ಮಸ್ತನತ್ತೆ ಎಲ್ಲ ಕುಂಕುಮ ಎಲ್ಲ ಹಚ್ಕೊಂಡ್ಬಿಟ್ಟಿನಿ. ಗೌರಿ ಗಣೇಶಿಗೂ ಹಚ್ಕೊಂಡ್ಬಿಟ್ಟಿನಿ, ಎಣ್ಣೆ ಹಾಕೊಂಡ್ಬಿಟ್ಟಿನಿ, ದೀಪ ಗೀಪ ಎಲ್ಲ ಹಾಕ್ಬಿಟ್ಟಿನಿ. ಈ ಪಟ ಪಟ ಇದಕ್ಕೆ ಈಗ ಹಚ್ಕೇಸಿಂದ ಅಗರಬತ್ತಿ ಹಚ್ಚಿ ಆರತಿ ಬೆಳಗ್ ಬಿಡಾಮ್ರಿ. ಮತ್ತು ನಮ್ಮಿಬ್ರು ಅಣ್ಣದವ್ರು ಸ್ಕೂಲ್ನಿಂದ ಬಂದ್ಬಳಕ ಎತ್ಕೋ ಮಾಡ್ಬೇಕಂತಲ್ಲತ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಕರ್ನಾಟಕ ಜನತೆಗೆ ಎಲ್ಲರಿಗೂ ಮಣ್ತರ್ಮಾಸಿ ಹಬ್ಬದ ಶುಭಾಶಯಗಳು. ಅಂದ್ರೆ ಮಣ್ಣೆತ್ತಿನ ಹಬ್ಬ ಅಂತೀವ್ರಿ ನಾವು ನಮ್ಮ ಕಡೆಗೆ. ಸೊ ಎಲ್ಲರಿಗೂ ಶುಭಾಶಯಗಳು ರೀ. ನೋಡ್ರಿ, ಈಗ ನಾನು ಚಂದದ ದೀಪ ಹಚ್ಕೊಂಡಿನಿ, ಈಗ ಅಗರಬತ್ತಿ ಹಚ್ಕೊಂಡಿನಿ. ಈಗ ಬಡ ಬಡ ದೇವ್ರಿಗೆ ಏನು ಮಾಡ್ತೀನಿ ರೀ, ಆರತಿ ಮಾಡ್ಬಿಡ್ತೀನಿ ನೋಡ್ರಿ ಈಗ. ನೋಡ್ರಿ, ಈಗ ನನ್ನ ಪೂಜೆ ಎಲ್ಲ ಮುಗೀತು. ಮಸ್ತನತ್ತ ನನ್ಗೆ ಭಾಳ ಖುಷಿ ಆಯ್ತು. ಇದು ಹಬ್ಬ ಅದ, ನಮ್ಮ ಅತ್ತೆಯವ್ರು ಫೋನ್ ಮಾಡಿ ಹೇಳಿದ್ರು ಇದು ಹಬ್ಬ ಅದ ಅಂಬಿಕಾ ಅಂತ ಕೇಸಿನ. ಸೊ ನೋಡ್ರಿ, ಎಲ್ಲ ಕಿರಲಕ್ಕ ಹೆಂಗೆ ಕಿರಲಕ್ಕ ನಮ್ಮ ಎಷ್ಟು ನಮ್ಮದು ಭಕ್ತಿ ಇರ್ತದೆ, ನಮ್ಮ ಶ್ರದ್ಧೆ ಭಕ್ತಿನೇ ನಾವು ಮಾಡ್ಬೇಕಂತದಲ್ರಿ. ಮೊದಲು ಭೀ ಎಲ್ಲ ಮಾಡ್ತಿದ್ದೆ, ಆದ್ರೆ ಅದು ಹಿಂಗೆ ಭಾಟಿ ಮ್ಯಾಗ ಇತ್ತಲ್ರಿ, ನಿಮಗೆ ಕಾಣಿಸ್ತಿದ್ದಿಲ್ಲ ಪೂಜೆ ಮಾಡೋದು. ನೀವೆಲ್ಲರೂ ಹೇಳ್ತೀರ ಅಕ್ಕ ನೀವು ಎಲ್ಲಿ ಪೂಜೆ ಮಾಡ್ತೀರ ಅಂತ ಕೇಸಿನ. ಆದ್ರೆ ಕುರ್ಚಿ ಮ್ಯಾಗ ಏರ್ದು ಎಲ್ಲ ತೋರ್ಸೋದು ಚಂದ ಕಾಣಿಸಲ್ಲ ಅಂತ ಕೇಸಿನ ಮಾಡ್ತಿಲ್ಲ. ಈಗ ಸಣ್ಣದು ಇಲ್ಲೇ ಜಗಲಿ ಇಲ್ಲೇ ಅದಲ್ರಿ, ಸೊ ಇಲ್ಲೇ ಮಾಡ್ಕೊಳಕತ್ತೀನಿ ನೋಡ್ರಿ ನಾ ಪೂಜಾ. ಅದು ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರ ಜೀವನದಾಗ ಎಷ್ಟು ಕಷ್ಟ ಅದ ಎಲ್ಲ ತೆಗೆದು ಎಲ್ಲರ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಆ ದೇವರ ಅಂತ ಕೇಸಿಂದ್ರ ನಾನು ಬೇಡ್ಕೊತೀನಿ ರೀ, ನೀವು ಭೀ ಬೇಡ್ಕೋರಿ. ಬರ್ರಿ, ಈಗ ಬ್ಲಾಗ್ ಮಸ್ತ್ ಸ್ಟಾರ್ಟ್ ಮಾಡಮಂತ. ಇನ್ನು ಏನೇನಾಗ್ತದ ಏನು ಏನು ಸುದ್ದಿ ಅಂತ. ಈಗ ಮಿಕ್ಕೋಣ ಚಿಕ್ಕೋಣ ಬರೋ ಟೈಮ್ನು ಒಂದೈತು. ಸೊ ನೋಡಮ್ರಿ ಏನೇನಾಗ್ತದ ಏನ. ನಾವ್ರಿಗೆ ಎಲ್ಲ ಕಲಸ್ಕೊಡ್ತೀನಿ, ಯಾವ ಕೆಟ್ಟದದ ಯಾವ ಸರಿ ಅದ, ಯಾರು ಕೂಡ ಹೆಂಗಿರ್ಬೇಕು ಹೆಂಗಿರಬಾರ್ದು. ಸೊ ನಾ ಎಲ್ಲ ಕೊಟ್ಟು ಕಳಿಸ್ತೀನಿ ನೋಡಿ, ಅಂದ್ರೆ ಎಲ್ಲ ಕಲಿಸ್ತೀನಿ ರೀ ಅವ್ರಿಗೆ. ನನ್ನ ಚಪಾತಿ ನೋಡ್ರಿ ಎಷ್ಟು ಚಂದ ಆಗ್ಲಕತ್ತವ್ರೀಗ. ಫುಲ್ಕೆ ಮಾಡ್ಲತ್ತೀನಿ ಫುಲ್ಕೆ. ನೋಡ್ರಿ, ಈಗ chiku miku ಇಬ್ರು ಸ್ಕೂಲಿಂದ ಬಂದರು, ದೇವ್ರಿಗೆ ನಮಸ್ಕಾರ ಮಾಡಕತ್ತಾರ ನೋಡ್ರಿ. ಅವ್ರದ್ದು ಎಲ್ಲ ಸ್ನಾನದೆಲ್ಲ ಮುಗಿಸ್ಕೊಂಡು ಚಂದನತ್ತ ದೇವ್ರಿಗೆ ನಮಸ್ಕಾರ ಮಾಡಕತ್ತಾರ ನೋಡ್ರಿ ಈಗ ನಮ್ಮ ಅಣ್ಣದವ್ರೀಗ.
ಈಗ
ಹಾಂ, ಹಚ್ತೀನಿ ಹಚ್ತೀನಿ ಅಂದ್ರೆ ಅವ್ರಿಗೂ ಹಚ್ಕೋದು, ಟೀಕಾ ಹಚ್ಕೋದಂದ್ರೆ ಭಾಳ ಇಷ್ಟ ಅವ್ರಿಗೂ. ನೋಡ್ರಿ, ಈಗ ನಮ್ಮ ಅಣ್ಣದವ್ರು ಸ್ಕೂಲಿನಿಂದ ಬಂದು ಫ್ರೆಶ್ ಅಪ್ ಆಗಿ ದೇವ್ರಿಗೆ ನಮಸ್ಕಾರ ಅದು ಎಲ್ಲ ಮಾಡ್ಕೊಂಡು ನಂದು ಚಪಾತಿದು ಎಲ್ಲ ಮುಗೀತು. ಈಗ ಐತಿ, ಈಗ ನಾವು ಊಟ ಮಾಡ್ತೀವಿ ನೋಡ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ. ತೋ ಸಮಸ್ತ ನಾಡಿನ ಜನತೆಗೆ ಹಾಂ ಕೈ ಮುಗಿದು.
ಸಮಸ್ತ ನಾಡಿ ಸಮಸ್ತ ನಾಡಿಗ ಜನತೆಗೆ
ಏ ಮಣ್ಣೆತ್ತದು ಹಬ್ಬದ ಶುಭಾಶಯಗಳು.
ಹಾ ಹಾ, ಮಣ್ತರ ಮಾಸಿ ಹಬ್ಬದ ಶುಭಾಶಯಗಳು.
ಮಣ್ಣೆತ್ತದ ಮಣ್ಣೆತ್ತದ
ಹಾ, ಶುಭಾಶಯಗಳು.
ಹ್ಮ್
ಹಬ್ಬದ ಶುಭಾಶಯಗಳು.
ಹಾ, ಸೊ ಈಗ chiku miku ಕರ್ಕೊಂಡು ಎತ್ತು ಬಿ ಮಾಡ್ತೀನಿ ರೀ.
ಹಾ,
ಫಸ್ಟ್ ಅವರಿಗೆ ಊಟ ಅದು ಎಲ್ಲ ಮಾಡಿಸ್ತೀನಿ, ಓಕೆನಾ?
ನಂಗೆ ಬರ್ತದ.
ನಂಗೆ ಬಿ ಬರ್ತದ, ನಾವು ಊರಿಗೆ ಮಾಡಿದ್ವಿ.
ಹ್ಞೂ, ಆಯ್ತು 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 ಆಯ್ತು. ಫಸ್ಟ್ ಅವ್ರಿಗೆ ಊಟ ಅದು ಮಾಡಿಸ್ತೀನಿ ರೀ. ಟೈಮ್ ಒಂದು ಆಲತ್ತದಲ್ಲ, ಎರಡೂವರೆ ಮೂರು ಆಲತ್ತದ, ಅವ್ರಿಗೆ ಫಸ್ಟ್ ಊಟ ಮಾಡಿಸ್ತೀನಿ.
ಬಾಯ್ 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 ಬಾಯ್.
ಈಗ ನೋಡ್ರಿ, ನಾವೆಲ್ಲರೂ ಕಲ್ತ್ ಕೇಸಿನ್ರಿ ಈಗ ಊಟ ಮಾಡ್ಲಕತ್ತೀವಿ ನೋಡ್ರಿ. ಮಧ್ಯಾಹ್ನ ಕೆಲವರು ಊಟ ಮಾಡ್ಲಕತ್ತೀವಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿನ್ರಿ ಊಟ ಮಾಡಾಮಿ.
ನೀ ಆ ಮಣ್ಣಿನ ಎತ್ ಮಾಡಕ್ ಬರ್ತದ?
ಅವ ಕೇಳತ್ತ ನೋಡಿ, ಮಣ್ಣಿಂದ ಎತ್ ಬರಕ್ ಬರ್ತದೆ ನಿನಗ.
ಮಣ್ಣಿನ ಎತ್ತ ನಾವೇ ಮಾಡ್ತೀವಿ.
ಅದ್ರಾಗ ಅದ್ರಾಗ ಅವ ಕಿಲಾರಿ ಎತ್ತರ ಕಿಲಾರಿ ಎತ್ತಿ ಎತ್ತ ಬರಲ್ಲ ಅಂದ್ರೆ ಏನ್ ಹೇಳ್ಬೇಕು?
ಹ್ಮ್.
ಊ- ಊರಾಗಿದ್ದಾಗ ಸಣ್ಣವ್ರಿದ್ದಾಗ ಭಾಳ ಮಜಾ ಬರ್ತಿತ್ತಿಲ್ಲ ಪಾಪು ಮಾಡಕ್ ಹೋದಿಲ್ಲ.
ನೋಡು
ಅವ್ ಮಾಡ್ಬೇಕು ಒಯ್ದವ್ರಿಗೆ ನೀರಾಗ ಬಿಟ್ಟು ಬರ್ಲ ಟೈಮ್ನಾಗ ಪಪ್ಪು ಇದು ಆತೈತಿ, ಅವ ಇದು ಕಷ್ಟಪಟ್ಟು ಮಾಡಿವಲ್ಲ ಅಂತ.
ನಮ್ಮ ಮನ್ಯಾಗ ಮನೆಗೆ ಇರ್ತಾವ, ಒಯ್ದು ಬಿಟ್ಟು ಬರೋದು ಒಂದ್ಸಲ.
ಆ?
ಹೋಗಿ ಮತ್ತೆ ಕಂಟಿನ್ಯೂ ಪೂಜೆನೇ ಹಂಗೆ.
ಇಲ್ಲ, ನೀರಾಗೂ ಬಿಟ್ಟು ಬರ್ಬೇಕು ಅವ್ ಮರ್ದಿನ ಅವಕ್ಕ ಒಯ್ದಿ ಹೊಳ್ಯಾಗ ಕೆರ್ಯಾಗ ಎಲ್ಲ ಬಿಟ್ಟು ಬರ್ತಾರ.
ಹಂಗೆ.
मम्मा, पता है हम गांव में पता है बनाते थे, उसके बाद ना और मिट्टी बचती थी, उससे छोटे छोटे दो बना के रख लेते थे हम।
ಹ್ಮ್, ಭಾಳ ಖುಷಿ ಆಗ್ತದ ನೋಡ್ರಿ. ಇವ್ರದ್ದು ಊಟದು ಆಲಿ ಆಮೇಲೆ ಮಾಡಿಸ್ತೀನಿ. ಇವ್ರ ಜೊತೆ ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಟ್ಟಿದ್ದು ನೋಡ್ರಿ. ನಾನು ಒಂದು ಅರ್ಧ ತಾಸು ಮಕ್ಕೊಂಡು ಈಗ ಅಣ್ಣದವ್ರಿಗೆ ಎಬ್ಬಸ್ತೀನಿ. ಟ್ಯೂಷನ್ ಟೈಮ್ ಆಗತ್ತದ, ಐದು ಹತ್ತಾಗೆ ಟೈಮ್, ಐದುವರೆ ಅವರು ಟ್ಯೂಷನ್ ಹೋಗ್ಬೇಕು ಅವರು. ಅವರಿಗೆ ಎಬ್ಬಸ್ತೀನಿ ಈಗ ಬಡ ಬಡ. ಅಣ್ಣದವ್ರಿಗೆ ಈಗ ಟ್ಯೂಷನ್ ಬಿಡ್ಲಕ್ಕೆ ಹೊಂಟಿ ನೋಡಿ, ರೆಡಿ ಆಗ್ಯಾರ. ನಡಿ ಮಮ್ಮ ಹೋಗೋಣ ಬಡ ಬಡ. ಟೈಮ್ ಒಂದು ಆಗ್ಲಕತ್ತದ್ರಿ, ಟೈಮ್ ಭಾಳ ಆಯ್ತು. ಎಲ್ಲರೂ ಮಕ್ಕೊಂಡ್ಬಿಟ್ಟಿದ್ವಿ ನಾವು. ಈಗ ಇಬ್ರು ಅಣ್ಣ ಕರ್ಕೊಂಡು ಟ್ಯೂಷನ್ ಬಂದು ನೋಡ್ರಿ ಐತಿ. ಈಗ ಟ್ಯೂಷನ್ ಬಂತು, ಈಗ ಬಿಟ್ಟು ಕೇಸಿಂದ್ರ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಒಂದಿಷ್ಟು ಸಾಮಾನು ತೊಗೊಂಬರವ. ನಾ ಪಾಪಣ್ಣ ಹೋಗಿ ಸಾಮಾನು ತೊಗೊಂಬರ್ತೀವಿ. ಅಣ್ಣದವ್ರಿಗೆ ಈಗ ಬಡ ಬಡ ಟ್ಯೂಷನ್ ಬಿಡ್ತೀನಿ. ಈಗ ನಾನು ಪಾಪು ಇಬ್ರು ರಿಕ್ಷಾದಾಗ ಕೂತೀವಿ ನೋಡ್ರಿ, ಮಾರ್ಕೆಟ್ಗೆ ಹೊಂಟೀವಿ. ಫುಲ್ ಗಚಲ್ ಗಚಲ್ ಫುಲ್ ಜಂಪ್ ಹೊಂಟವ ಅಪ್ಪ. ಸೊ ಈಗ ನಾನು ಪಾಪಣ್ಣ ಇಬ್ರು ಕಲ್ತು ಸ್ವಲ್ಪ ಮಾರ್ಕೆಟ್ ಹೊಂಟೇವ್ರು. ವಾಟರ್ ಬಾಟಲ್ ಲಂಚ್ ಬಾಕ್ಸ್ ಎಲ್ಲ ತೊಗೋಬೇಕಲ್ಲತ್ತೀವಿ. ನೋಡಮ್ ಏನೇನು ಆತದ. ನೋಡ್ರಿ ಈಗ ಟಮಾಟೆ ತೊಗೊಲಕತ್ತಿ ನೋಡ್ರಿ. ಬಟ್ ಟಮಾಟೆ ತಗೊಂಬಂತ. ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಬಕ್ಕುಡ್ ರೇಟ್ ಆಗ್ಯಾವ ನೋಡ್ರಿ ಡೆಲ್ಲಿದಾಗೆಲ್ಲ. ಐವತ್ತು ರೂಪಾಯಿ ಮ್ಯಾಗೆ ಕೆ ಜಿ ಟಮಾಟೆ ಉಳ್ಳಾಗಡ್ಡಿ. ತರಕಾರಿಗಳಂತೂ ಐವತ್ತು ರೂಪಾಯಿ ಪಾವ್ ಅವ ನೋಡ್ರಿ. ಏನ್ ತಗೊಂಡ್ರು ಐವತ್ತು ರೂಪಾಯಿ ಪಾವ್. ನಾ ನೋಡ್ರಿ ರಾಜಗಿರಿ ತಗೊಲಕತ್ತೀನಿ, ಅರ್ಧ ಕೆಜಿ ರಾಜಗಿರಿ ತೊಲತ್ತೀನಿ. ಇವ್ರು ಇಲ್ಲಿ ಕೊಯ್ದ ಕೇಸಿಂದ ಕೊಡ್ತಾರ ನೋಡ್ರಿ. ಈಗ ಈಗ ನೋಡ್ರಿ ಕೊಯ್ಯಕ್ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಅಣ್ಣ. ಅಲ್ಲಿ ನೋಡ್ರಿ, ಮನಿಗೆ ಹೋಗಿ ಕೊಯ್ಯೋದ್ ಬಿ ಬೇಕಾಗಿಲ್ರಿ, ಇಲ್ಲೇ ಕೊಯ್ದೆ ಕೊಡ್ಲತ್ತಾರ ಅವ್ರೆಲ್ಲ. ಆಗ ಮಾರ್ಕೆಟಿಗೆ ಬಂದೀವ್ರಿ.
ನಾವ್ ನೋಡ್ರಿ, ನಾನು ಪಾಪು ಕಲ್ ಸಾಮಾನ್ ತೊಗೊಂಡು ಇಷ್ಟು ಸಾಮಾನ್ ತೊಗೊಂಡಿರಿ, ಅನ್ಲಿಮಿಟೆಡ್ ಸಾಮಾನುಗಳು ತೊಗೊಂಡಿವಿ ನೋಡ್ರಿ. ಎಸ್ ರೊಕ್ಕ ಹೋಗಿ ಸುಮ್ ಫೋನ್ ಪೇ ಮಾಡೋದೇ ಮಾಡೋದು, ಫೋನ್ ಪೇ ಮಾಡೋದೇ ಮಾಡೋದು. ವಿಡಿಯೋ ಮಾಡ್ಬೇಕಲ್ಲ ಮಾರ್ಕೆಟ್ದಾಗ ಅಂತಂದ್ರೆ ಯಾರ್ದೋ ಫೋನ್ ತೊಗೊಂಡ್ ಕೆಸಿಂದ್ರ ಓಡೋಗಿದ್ರಂತ, ಇಬ್ಬರು ಫೋನ್ ಕಳುವು ಆಗಿವಂತ. ನಾನು ನನ್ನ ಫೋನೇ ತೆಗಿಲಿ ನೋಡಪ್ಪ, ನಾವು ಮೊದಲೇ ಮಿಡಲ್ ಕ್ಲಾಸ್ದವರು, ಸುಮ್ಮನೆ ಫೋನ್ ಮತ್ತೆ ಜಕ್ಕೊಂಡು ಹೋಗ್ಬೇಕು. ಈಗಲೂ ನಂಗೆ ಅಂಜಿಕೆ ಹೊಂಟದ ವಿಡಿಯೋ ಮಾಡಕ್ ಬಿ. ಈಗ ನಾನು ಪಾಪು ಕಲ್ತು ಈ ಸಾಮಾನ್ಯ ಸಾಮಾನುಗಳು ಸಾಮಾನ್ಯ ಅವ್ನ ಕೈಯಾಗ ಇಷ್ಟು ಸಾಮಾನುಗಳು ಕೊಟ್ಟು ನಾ ಇದಿಷ್ಟು ಹಿಡ್ಕೊಂಡಿನಿ. ತೋ ಈಗ ಮನೆಗೆ ಹೋಗ್ಲಕತ್ತೀವಿ ನಾ ನಮ್ಮ ಮನೆ ಇಬ್ರು ಕಲ್ತಿಗೆಸಿನ ಇಬ್ಬರು ಫೋನ್ ತಕ್ಕೊಂಡು ಹೋಗ್ಬಿಟ್ರ ನೋಡ್ರಿ. ಯಪ್ಪ, ಅದು ನೋಡಿ ಅಂಜಿಕೆನ ಬಂದ್ ಕೇಸಿಂದ್ರ ನಾನು ನನ್ನ ಫೋನೇ ತೆಗಿಲಿಲ್ಲ ನೋಡಿ ಒಟ್ಟ ಹೊರಗೆ. ಈಗ ಅಕ್ಕ ಒಳಗಿಡುವಕ್ಕ ಫೋನ್ ಕಳೆದೋಯ್ತಂದ್ರೆ ಮುಗೀತ್ರಿ. ಇದು ಒಂದೇ ಅದಾವ ಫೋನಿಗೆ ವಿಡಿಯೋ ಮಾಡಕ್ಕೆ, ಬ್ಲಾಗಿಂಗ್ ಮಾಡಕ್ಕೆ, ಏನು ಮಾಡಕ್ಕೆ ಬಿ. ಅಣ್ಣದವ್ರಿಗೆ ಬಿಟ್ಟು ಮಾರ್ಕೆಟ್ಗೆ ಹೋದ್ವಿ. ಈಗ ಅಣ್ಣದವ್ರಿಗೆ ಕರ್ಕೊಂಡೆ ಮನೆಗೆ ಹೊಂಟಿ ನೋಡ್ರಿ. ಈಗ ಎಷ್ಟು ಮಂದಿ ಕೈ ಸಾಮಾನುಗಳು ನೋಡ್ರಿ, ಇಷ್ಟು ಜನದ ಕೈ ಸಾಮಾನೇ ಸಾಮಾನವ.
ನೋಡ್ರಿ ನಾವು ನಾವು ಬರ್ತೀವಲ್ಲ ಸೀದಾ ನಮಗ್ ಬೋಜ ಹಿಡಿದು
ಹಾಂ, ಬೋಜ್ ಅಂದ್ರೆ ವಜ್ರ ಕೊಟ್ಟಿವಿ ಅಂತಲ್ಲಕತ್ತಾನ ನೋಡ್ರಿ.
टिफिन ले लिया आपने?
ಎಲ್ಲ ಎಲ್ಲ ಎಲ್ಲ
ಮಮ್ಮಿ ಮಮ್ಮಿ, ನಾವು ಎತ್
टिफिन
ತಗೊಂಡೀನಿ.
ಮಾಡಲೇನ?
अच्छा तो है ना,
ಮಮ್ಮಿ,
ಹಾಂ
नहीं तो वापस करके आना होगा।
ನಾವು ಎತ್ ಮಾಡಲೇನ?
ನೋಡ್ರಿ, ನಾ ಮಾರ್ಕೆಟ್ಗೆ ಹೋಗಿದ್ದ ನಾನು ಏನೇನು ಸಾಮಾನು ತೊಗೊಂಡ್ ಬಂದೀನಿ ನಿಮ್ಮೆಲ್ಲರಿಗೂ ತೋರಿಸ್ಬೇಕಂತಲತ್ತೀನಿ. ಜಾಸ್ತಿ ಅಂತಂದ್ರೆ ನಾ ತಂದಷ್ಟು ನಾ ತೋರಿಸ್ಬೇಕಂತಲ್ಲಕತ್ತೀನಿ. ಇದು ಜಾಸ್ತಿ ಅಂದ್ರೆ ಚಿಕ್ಕು ಮಿಕ್ಕು ಸಾಮಾನೇ ತೊಗೊಂಡ್ ಬಂದೀನಿ, ಮನೆ ಸಾಮಾನೇ ತೊಗೊಂಡ್ ಬಂದೀನಿ ನೋಡ್ರಿ. ಚಿಕ್ಕು ಮಿಕ್ಕುಗೋಸ್ಕರ ವಾಟರ್ ಬಾಟಲ್ ತಂದೀನಿ ನೋಡ್ರಿ, ಅಣ್ಣದವ್ರಿಗೋಸ್ಕರ ವಾಟರ್ ಬಾಟಲ್. ಪ್ಲಸ್ ಅಂದ್ರೆ ಸ್ಟೀಲಿನ ಟಿಫಿನ್ ಸ್ಟೀಲಿನ ಟಿಫಿನ್ ಅಲ್ಲಕತ್ತಿದ್ರಿ ಅವರು. ಹಂಗಂತ ಕೇಸಿ ಅಂದ್ರ ಬೇರೆ ಟಿಫಿನ್ಗಳು ಅವ್ರ ಭಾಳ ಅವ, ಅವು ಬೇರೆ ಹುಡ್ಕಾಡ್ದೇವ್ರಿ, ಅವು ಸಿಗ್ಲಿಲ್ಲ. ಎಲ್ಲ ಹಿಂಗ ಚೌಕ್ ಚೌಕ್ ಇದ್ದೀವ ಟಿಫಿನ್ ಬಾಕ್ಸ್ಗಳು, ಇದು ಬ್ಯಾಡ ಅಂತ ಕೇಸಿಂದ ಇವು ಟಿಫಿನ್ ಬಾಕ್ಸ್ಗಳು ತಗೊಂಡಿ ನೋಡ್ರಿ ಅಣ್ಣದವ್ರಿಗೆ. ಮತ್ತಂದ್ರ ದೇವ್ರ ದೀಪ ಹಚ್ಚಕ ಅವ್ ಎರಡ್ ಆಗಿತ್ತಲ್ರಿ, ಅದಕ್ಕೆ ಅದು ಬ್ಯಾಡ ಸುಮ್ಮನೆ ಮತ್ತು ತಿಕ್ಕಳದಾಗನು ಬಕ್ಕು ಪ್ರಾಬ್ಲಮ್ ಆಗ್ಲಕತ್ತೈತಿ. ಹಂಗತ್ ಕೇಸಿಂದ ಒಂದು ಇದು ತಗೊಂಬಂದಿ ನೋಡ್ರಿ, ಈಗ ಪಣತಿ ತಗೊಂಬಂದಿ ನೋಡ್ರಿ ನಾ. ಮತ್ತಂದ್ರ ಇದು ತರಕಾರಿ ಹೋಳದ್ರಿ, ತರಕಾರಿ ಹೋಳ ತಂದೀನ್ರಿ. ಈಗ ಆಲ್ರೆಡಿ ಇವ್ರಿಬ್ರು ಈಗ ಆಲ್ರೆಡಿ ಚೆಕ್ನು ಮಾಡಿದ್ರ ಇದ್ರಾಗ ಬಿಸ್ಕಿಟ್ ಹಾಕಿ ಪೀಸ್ತಾರಿ ನಮ್ಮ ಮಾಡ್ದವ್ರಿ. ಇದಕ್ ಬಿಸ್ಕಿಟ್ ಹಾಕಿ ಪೀಸ್ಯಾರ ನೋಡ್ರಿ ಅವ್ರಿಗೆ. ಇದು ಒಂದ್ರಿ. ಮತ್ತ ನೀವೆಲ್ಲರೂ ಭಾಳ ಕಮೆಂಟ್ನಾಗ ಹೇಳಕತ್ತಿದ್ರಿ, ಅಕ್ಕ ಒಂದ್ ಕಡಾಯಿ ತಗೋರಿ ಕಡಾಯಿ ತಗೋರಿ ಅಂತ. ಅಲ್ಲಿ ಊರಾಗ ಬಕ್ಕುಳಷ್ಟು ಕಡಾಯಿ ಅವರಿನ ಬಿಟ್ಟು ಬಂದಿ, ನಾವು ಜಾಸ್ತಿ ಯೂಸ್ ಆಗಲ್ಲ ಅಂತ ಕೇಸಿನ ನಾಲ್ಕೇ ಮಂದಿ ಸುಮ್ಮನೆ ಎದಕ್ ತಗೋಬೇಕು ಅಂತ ಕೇಸಿನ. ಸೊ ಇಂಡಕ್ಷನ್ ಬೇರೆ ಇತ್ತಲ್ಲ, ಅದ್ರ ಮ್ಯಾಗೆ ಜರ್ಮನ್ ಯಾವ್ದು ಕಡಾಯಿಗಳು ನಡೆಯಲ್ಲ. ಅದಕ್ಕೆ ಒಂದು ಕಡಾಯಿನೂ ತಗೊಂಡಿ ನೋಡ್ರಿ, ಚಂದ ಏಕ್ದಮ್ ಮಜಬೂತ್ ಇದ್ದಿ ಕಡಾಯಿ ತಗೊಂಡಿ ನೋಡ್ರಿ ನಾ. ಮತ್ತಂದ್ರ ಏನ್ರ ತರಕಾರಿ ಗಿರ್ಕಾರಿ ತೊಳೆದ ಮಾಡಿದಾಗ ನೀರ್ ಜಾನ್ಸಕಾಯ್ತು, ಏನ್ರ ಕಡಬ್ ಗಿಡಬ್ ಏನ್ ಬಿ ಮಾಡ್ಬೇಕಂದ್ರೆ ಸ್ಟೀಮ್ ಟೈಪ್ ಇದು ಯೂಸ್ ಆಗ್ತದ ಅಂತ ಕೇಸಿ ಟೂ ಇನ್ ಒನ್ ಅಂತ ಕೇಸ ಒಂದ್ ಇದು ತಗೊಂಡಿನಿ. ಮತ್ತಂದ್ರ ಇವು ಚಪಾತಿ ಫುಲ್ಕೆ ಮಾಡ್ದಾಗ ಇದು ಇದೂನು ಯೂಸ್ ಆಗ್ತದ. ಮತ್ತಂದ್ರ ತಂದೂರಿ ಗಿಂದೂರಿ ಏನ್ರೆ ಕಬಾಬ್ ಗಿಬಾಬ್ ಮಾಡ್ಬೇಕಂದ್ರೆ ಇದು ಯೂಸ್ ಆಗ್ತದ ಅಂತ ಇದೊಂದ್ ತಗೊಂಡಿನಿ. ಮತ್ತಂದ್ರ ಪಕೋಡ ರೀ, ಬಜ್ಜಿ ಮಾಡೋ ಸಲುವಾಗ ಪಾಪಡಿ ಗಿಪಡಿ ಮಾಡಿದಾಗ ಫ್ರೈ ಮಾಡಕ್ ಇದೊಂದ್ ತಗೊಂಡಿನ್ರಿ. ಮತ್ತಂದ್ರ ಕಡಚಿ ರೀ, ಇದು ಟೂ ಇನ್ ಒನ್, ಚಿಕ್ಕು ಮಿಕ್ಕುನು ಪ್ರಸಾದ್ ಕೊಡ್ಲಕ್ ಬರ್ತದ, ಹಂಗೆ ಚಪಾತಿ ಮಾಡ್ದಾಗ ಹೋಳಿಗೆ ಮಾಡ್ದಾಗ ಏನ್ ಬಿ ಎವ್ರಿಥಿಂಗ್ is ಏನ್ ಮಾಡಿದ್ರು ಇದು ಯೂಸ್ ಆಗ್ತದ ಅಂತ ಇದೊಂದ್ ತಗೊಂಡೀನಿ ನೋಡ್ರಿ. ಮತ್ತ ಇವು ತೋರಿಸ್ತೀನಿ ಮತ್ತ ಮತ್ತೆ ಅನ್ಕೋತ ಕುಂತ್ಬೇಕಾಗ್ತದನ್ನ ಬಡ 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 ತೆಗಿಬೇಕು. ಇಲ್ಲಿ ಬಿಡ್ರಿ. ಚಿಕ್ಕು ಮಿಕ್ಕು ಅವ್ರ ಪಪ್ಪಾಗ ಮತ್ತ ಬ್ರಷ್ ತಗೊಂಡ್ರಿ ಶಾಪ್ದಾಗಿಂದ. ಅಂತರ್ದಾಗ ಏನಾಗ್ಯದ, ಒಂದ್ ಇಬ್ಬರು ಫೋನ್ ಕಾಲ್ ಮಾಡ್ಕೊಂಡು ಹೋದ್ರು, ಹಿಂಗ್ ಕೈಯಾಗ ನೀವು ಬೈಕ್ ಮ್ಯಾಗ ಝಪ್ಟ ಹೊಡ್ಕೊಂಡು ಹೋಗ್ಬಿಟ್ರು. ಹಂಗಂತ ಕೇಸಿ ನಾನು ಫೋನೇ ಹೊರಗೆ ತೆಗಿಲಿಲ್ಲಪ್ಪ, ನಂಗೆ ಬ್ಯಾಡೇ ಬೇಡ ಅಂತ ಕೇಸಿನ ಪಾಪುನ ಅಕ್ಕ ಸುಮ್ ಫೋನ್ ಇಟ್ಕೊಂಡ್ಬಿಡು ಸುಮ್ಮನೆ, ಮತ್ತೆ ಮನಿಗೆ ಹೋಗಿ ಹಂಗ ಹೇಳೋದೇ ಇರ್ತಲ್ಲ, ಅವಾಗ ಹೇಳಕತ್ತಿ ತೋರ್ಸ್ಬೇಡ ಬಿಡು ಅಂದ್ರ. ಅದ್ರ ಬೇರೆ ಇನ್ನೊಂದೇನ್ ಮೊದ್ಲಿನ ಫೋನ್ ಅದ, ಅದನ್ನು ಫುಲ್ ಖರಾಬ್ ಆಗ್ಬಿಟ್ಟದ. ಆಗಸ ಈ ಫೋನಿಗೆ ಏನಾರ ಆಯ್ತಲ್ರಿ, ನಮ್ಗೆ ತಗೋಷ್ಟು ನಂಬರ್ ಕೆಪಾಸಿಟಿ ಇಲ್ರಿ ಈಗ. ಯಾಕಂದ್ರೆ ನಮ್ಮಲ್ಲಿ ಒಂದ್ ರೂಪಾಯಿನೂ ಉಳ್ದಿಲ್ಲ ನಮ್ಮಲ್ಲಿ. ಮತ್ ಬ್ಲಾಗಿಂಗ್ ಎದ್ರಲ್ಲೇ ಮಾಡ್ಬೇಕು, ಏನ್ ಮಾಡ್ಬೇಕು ಏನ್ ಬಿಡ್ಬೇಕಂತ ನಾನು ಮಾರ್ಕೆಟ್ ತೋರ್ಸೋ ಚಕ್ಕದ ಮತ್ ಫೋನಿನ ಹೋಗಂಗದ, ಬ್ಯಾರೆ ಬೇಡ ಅಂತ ಕೇಸಿ ನಾ ಬಿಟ್ಟೆ ಬಿಟ್ರಿ. ಅಲ್ಲಿ ದುಕಾನ್ದಾಗ ಕೂತಾಗ ಮಾಡ್ಬೇಕಂದ್ರ ದುಕಾನ್ದಾಗ ಭಾಳ ಮಂದಿ ಇದ್ರು ನಂಗೆ ದಮ್ ಅಂದಂಗ ಅಲತ್ತಿ. ಅಲ್ಲಿ ದುಕಾನ್ದಾಗೂ ನಾ ಮಾಡ್ಲಿಲ್ಲ. ವಾಟರ್ ಬಾಟಲ್ ಟಿಫಿನ್ ಬಾಕ್ಸ್ ಇವೆಲ್ಲ ಕಡೆ ತಗೋ ಟೈಮ್ನಾಗ ಹೋಲ್ಬಿಡಿ, ಮತ್ತೆ ನಾ ಆಮೇಲೆ ಹೇಳ್ತೀನಿ. ಈಗ ರೀ ಬ್ರಷ್ ತಗೊಂಡ ಅಣದವ್ರಿಗೆ, ಮತ್ತಂದ್ರೆ ಸ್ಕೆಚ್ ಪೆನ್ ತಗೊಂಡು ಇಬ್ಬರಿಗೆ ಎರಡೆರಡು ನಮ್ಗೆ ಏನ್ ತೊಗೊಂಡ್ರು ಎರಡೆರಡು ತಗೋಬೇಕೇ ರೀ ನಮ್ಮ ಮನ್ಯಾಗ ನಾವು. ಈಗ ಇದು ಒಂದು ತಗೊಂಡಿನಿ, ಏನ ಇವು ಎರಡು ತಗೊಂಡಿನಿ.
ಇನ್ನೊಂದು ಅದ ನೋಡು ಮಮ್ಮಿ.
ಎಲ್ಲದರು ಇಕ್ಕಿಲ್ಲ ಅದನ್ನ ಅದೇ ಹೇಳ್ತೀನಿ ನಾನು.
ಇನ್ನೊಂದು ಅದ ಅದ್ರ ಒಳಗೆ. ಹಾ,
ಎರಡು ತಗೊಂಡು ಏನ್ ತಗೊಂಡ್ರು ಎರಡೆರಡೇ ತಗೊಂಡಿ ನೋಡ್ರಿ. ಮತ್ತೆ ಇದೊಂದು ವಾಟರ್ ಪ್ರೂಫ್ ಅಂತಾರಲ್ರಿ, ಏನ್ ವಾಟರ್ ಕಲರ್, ಅದೊಂದು ತಗೊಂಡ್ ಹ್ಮ್ ಅದೊಂದ್ ತಗೊಂಡಿನಿ.
Water colour.
ಮತ್ತಂದ್ರ ಒಂದ್ ಸ್ಕೇಲ್ ತಗೊಂಡಿನ್ರಿ ಅಣ್ಣದವ್ರಿಗೋಸ್ಕರನೇ. ಮತ್ತಂದ್ರ ಇದು ಮಿಕ್ಕುನ್ ಜಾಮೆಟ್ರಿ ನೋಡ್ರಿ, ಈಗ ಮಿಕ್ಕು ಅಣ್ಣನ್ ಜಾಮೆಟ್ರಿ ಬಾಕ್ಸ್ ಅದ ನೋಡ್ರಿ ಇದು. ಮತ್ತಂದ್ರ ಅವ್ರಿಬ್ಬರಿಗೆ ಒಂದೊಂದ್ ದಸ್ತಿ ತಗೊಂಡಿನ್ರಿ. ಗರ್ಮಿ ಒಂದದಲ್ರಿ, ಮಾರಿ ಒರ್ಸ್ಕೋಕ್ರಿ, ಮಾರಿ ಒರ್ಸ್ಕೋಕ್ ಒಂದೊಂದ್ ದಸ್ತಿ ತಗೊಂಡಿನಿ ನೋಡ್ರಿ ಇಬ್ಬರಿಗೆ. ಮತ್ತಂದ್ರ ಜಗ್ ತಂದಿನ್ರಿ ಒಂದ್, ಮತ್ ವಾಪಸ್ ಇನ್ನೊಂದ್ ಜಗ್ ತಗೊಂಡ್ ಬಂದ. ನಮ್ಮ ಮನ್ಯಾಗ ಜಗ್ ಭಾಳ ಯೂಸ್ ಮಾಡ್ತಾರೆ. ಮತ್ತ ಯಾವಾಗ್ರೆ ಸುಮ್ಮ ಶೀರ್ ಕುರ್ಮ ಏನ್ರ ಸ್ವೀಟ್ ಮಾಡ್ಬೇಕಂತ ಕೆಸಿಂದ ಒಂದ್ ಇದು ತಗೊಂಡ್ ಬಂದೀನಿ. ಮತ್ತಂದ್ರ ಇದು ಸಣ್ಣ ಸಣ್ಣ ಕ್ಲೆಚರ್ಗಳು ನನಗೆ ಭಾಳ ಇಷ್ಟ ಅದು ನೋಡ್ರಿ ನನಗೆ. ಹೋದು
ಅದ್ರಾಗ ನೋಡು ಮಮ್ಮಿ.
ಇದೊಂದ್ ಸಣ್ಣ ಕನ್ನಡಿ ನೋಡ್ರಿ, ಆಪಲ್ ಕನ್ನಡಿ. ಈಗ ರೀ ಎಷ್ಟ್ ಕ್ಯೂಟ್ ಅಂದ್ರೆ ಎಷ್ಟ್ ಕ್ಯೂಟ್ ಅದ ನೋಡ್ರಿ, ನಂಗೆ ಭಾಳ ಇಷ್ಟ ಐತಿ. ಇದೊಂದ್ ತಗೊಂಡಿನಿ ನೋಡ್ರಿ ನಾನು, ಇದಕ್ ಜಗನಾಗಿ ಹಾಕಿಡ್ತೀನಿ. ಇದೊಂದ್ ತಗೊಂಡಿನಿ. ಮತ್ತಂದ್ರ ಒಂದ್ ರಬ್ಬರ್ ಗುಚ್ಚ ತಗೊಂಡಿನಿ. ಮತ್ತೊಂದು ಹೇರ್ ಬ್ಯಾಂಡ್ ತಗೊಂಡಿನಿ ನೋಡ್ರಿ. ಈಗ ಒಂದ್ ಹೇರ್ ಬ್ಯಾಂಡ್ ತಗೊಂಡಿನಿ. ಎಲ್ಲ ತಲಿ ಖರಾಬ್ ಆಗಿತ್ರಿ ಇವತ್ತ.
ಸೋನ್ಪರಿ ಸೋನ್ಪರಿ ಮಮ್ಮಿ ಮಮ್ಮಿ ಗೊತ್ತ ನೀ ಹೆಂಗ್ ಕಾಣ್ಸಕತ್ತಿದಿ ಸೋನ್ಪರಿ.
ಇನ್ನೊಂದ್ ರೊಕ್ಕ ಉಳಿಸಿ ಉಳಿಸಿರ ನಾ ಏನ್ ಮಾಡ್ಲಿ ಅಂತ ಕೇಸಿ. ಹ್ಮ್ ನಾ ನನ್ಗೋಸ್ಕರನು ಒಟ್ಟ ಖರ್ಚ ಮಾಡಲ್ರಿ. ನನ್ಗ ತಲಿ ಖರಾಬ್ ಐತಿ ಇವತ್ನಾಗ ಏನ್ ನಾವು ನನ್ ಕೇಸಿ ನನ್ಗೂ ತಲಿ ಖರಾಬ್ ಆಗೈತಿ, ನಾನು ತಗೊಂಡೆ ಬಿಟ್ಟ. ಬಟ್ ಫಾಲ್ತು ಸಾಮಾನ್ ತಗೊಂಡ್ರಿ, ಯೂಸ್ ಸಾಮಾನ್ಗಳು ತಗೊಂಡಿ ನೋಡ್ರಿ ನಾ. ಇನ್ನ ಒಂದ್ ಕ್ಲಚರ್ ಎಲ್ಲಿ ಹೋಯ್ತು ನಂದು?
ಅದು ರೆಂಬೋ ಕಲರ್ದು ರೆಂಬೋ.
ಹ್ಮ್ ಇನ್ನೊಂದ್ ಇಲ್ಲ, ಒಂದು ಟಿಕ್ಲಿ ಪ್ಯಾಕೆಟ್ ತಗೊಂಡಿ ನೋಡ್ರಿ. ಇದು ನಮ್ ಕಡೆ ಹಂಗೆ ಸಿಕ್ಕತ್ತು, ಇದೊಂದ್ ತಗೊಂಡಿನಿ. ಮತ್ತಂದರ ಇವ್ರಿ ಸುಮ್ ವಿಡಿಯೋ ಗಿಡಿಯೋ ಮಾಡಿದಾಗ ಹಾಕೋಕ್ ಬೇಕಾಗ್ತದ ಅಂತ ತಗೊಂಡಿನಿ. ನಾ ಹಾಕೊಂಡ್ರೆ ಹಾಕೋತೀನಿ, ಇಲ್ಲಾಂದ್ರೆ ಎಲ್ಲ ನಮ್ಮ ಮನ್ಯಾಗ ಬಕ್ಕು ಹುಡುಗಿಯರ್ ಬರ್ತಾ ಹೋಗ್ತಾ ಇರ್ತಾರಲ್ರಿ ಸಣ್ಣ ಪೂರ್ಗಳು. ಅವ್ರಿಗೆ ಯಾರಿಗ್ರೆ ಒಂದ್ ಬಂದಾಗ ಒಂದ್ಸಲ ಒಂದೊಂದ್ ಕೈಯಾಗ ಕೊಟ್ಟು ಬಿಡಾದ್ರಿ. ಈಗ ಎಷ್ಟು ವೆರೈಟಿ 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 ಅವ ನೋಡ್ರಿ. ಈಗ ನಂಗೆ ಭಾಳ ಚಂದ ಕಂಡು. ಮತ್ತು ನಮ್ಮ ನಾದ್ನಿ ಮಕ್ಕಳ ಎಲ್ಲರೂ ಮಕ್ಕಳ ಸಣ್ಣ ಸಣ್ಣವರು ಹುಡುಗಿಯರು ಅವ್ರಿಗೆ ಕೊಡ್ಲಕ್ ಬರ್ತದ ಅಂತ ಗೆಸಿಂದ ಇವು ತಗೊಂಡ್ ನೋಡ್ರಿ ನಾ. ಹತ್ತು ರೂಪಾಯಿಗೆ ಒಂದ್ರಿ ಇವು, ಜಾಸ್ತಿ ಏನಿಲ್ಲ. ಚಂದವ ಇಲ್ರಿ ಚಿಕ್ಕ ಮಕ್ಕಳು, ಚಂದವಲ್ಲ ಮಮ್ಮ ಇವು?
ಹ್ಮ್, ಭಾಳ ಚಂದವ.
ಕ್ಯೂ ಈಗ ಕ್ಯೂಟ್ ಅವಲ್ಲ. ಮತ್ತಂದ್ರ ಇದು Tape,
Tape, double tape.
ಓ,
ಡಬಲ್ ಟೇಪ ಟೇಪ್ ಎರಡು ತಗೊಂಡೆ ನೋಡ್ರಿ. ನಮ್ ಚಿಕ್ಕಗ್ ಬೇಕಾಗ್ತದ ಅಂತ ಕೇಸಿಂದ ಒಂದ್ ಫೆವಿಕಾಲ್ ತಗೊಂಡಿನ್ರಿ ನಾ.
ಅದು ನಂದು ಫೆವಿಕಾಲ್.
ಇಬ್ರು ಯೂಸ್ ಮಾಡೋದು. ಮತ್ತೆ ಇದೊಂದು ಕ್ಲಚರ್ ತಗೊಂಡಿನ್ರಿ.
ಇಬ್ರು
ಮತ್ತಂದ್ರ ಇದೊಂದು ಟಿಕ್ ಟಾಕ್ ಅದ ನೋಡ್ರಿ ಇದ್ರಾಗ.
ಟಿಕ್ ಟಾಕ್ ಏನ್ ಟಿಕ್ ಟಾಕ್?
ಏನಿದ್ರು ಇಬ್ರು ಯೂಸ್ ಮಾಡ್ಬೇಕಪ್ಪ, ಒಬ್ರು ಯೂಸ್ ಮಾಡೋದಿಲ್ಲ. ಮತ್ತಂದ್ರ ಮೂರು ಮಂದಿಗೆ ಚಪ್ಪಲ್ ತಗೊಂಡ್ರಿ ನಾ, ಸ್ಲೀಪರ್. ಮತ್ತೊಂದು ಅಣ್ದವ್ರದೀಗ ಇದೊಂದು, ಇದು ಮಿಕ್ಕೊಂದು, ಇದು ಚಿಕ್ಕೊಂದು, ಮತ್ತಿದು ನಾನು ನೋಡ್ರಿ.
B G M I B G M I slipper
ಇವು ಸ್ಲೀಪರ್ ತಗೊಂಡ್ರಿ ಇವು.
ಸ್ಲಿಪ್ಪರ್ ಸೈಡ್ ಇರ್ಲಿ, ಅವ್ರು ಸೈಡ್.
ಹಾ, ಮತ್ತ ಇದು ಏನು ಓಪನೇ ಆಗಲ್ಲ ಆಗ್ಯದಲ್ರಿ ಫ್ರೆಂಡ್ಸ್. ನಮ್ ಹಲ್ಲು ಹಲ್ಲು ಭಾಳ ಮಜಬೂತ್ ಅವ ರೀ. ಮತ್ತಂದರ ಇದು ತಗೊಂಡ್ರಿ, ಒಂದು ರಸ್ ಪ್ಯಾಕೆಟ್ ತಗೊಂಡ್ರಿ ಅಣ್ಣದವ್ರಿಗೋಸ್ಕರ. ಮತ್ತೊಂದು ಇದು ತಗೊಂಡಿರಿ ಇವು ಮಟ್ರಿಗಳು.
ಬಟ್ರಿ ಬಟ್ರಿ.
ಮತ್ತಂದ್ರ ಪಾಪುರತನ ಅಕ್ಕನ ಈ ಬಿಸ್ಕಿಟ್ ತಿಂತೀನಿ ನನ್ ಕೇಸಿನ ನಾ ಅಂದ್ರೆ ಚಲೋಪ್ಪ ನಮ್ಮ ತಮ್ಮನೂ ಹೇಳತ್ತ ನನ್ ಕೇಸಿಂದ ಇದೊಂದು ಬಿಸ್ಕಿಟ್ ತಗೊಂಡ್ರಿ ನಾ. ಮತ್ತ ಇದೊಂದು ಈ ಚಾಕ್ಲೇಟ್ ಅವ್ನಿಗೆ ಯಾವ ಸಣ್ಣ ಇದ್ದಾಗ ಭಾಳ ತಿಂತಿರ್ತ, ಇದನ್ನು ತಗೋಕ ಅಂದ್ರೆ ಇದು ಇದನ್ನು ಒಂದ್ ತಗೊಂಡೆ. ಯಾಕಂದ್ರ ನೋಡ್ರಿ, ಅವರು ನಮಗ ಅಕ್ಕ ತಂಗಿರ ರೀತಿ ಇಷ್ಟು ಜೀವ ಮಾಡ್ತಾರ ಅಕ್ಕ ಅಕ್ಕ ಅಂತ, ನಾವು ಅವ್ರಿಗೆ ಚಂದ ನೋಡ್ಕೊಂಡ್ ಹೋಗ್ಬೇಕಲ್ರಿ. ಹ್ಮ್ ತೋ ಮತ್ತೇನ್ ತಗೊಂಡಿನ ಅಂದ್ರ ನೋಡ್ರಿ, ಇದು ತಗೊಂಡಿದ್ ಆ, ಜೀರಿಗೆ ತಗೊಂಡಿನ್ರಿ, ಅರ್ಶಿಣ ಪೌಡರ್ ತಗೊಂಡಿನಿ. ಇವೆಲ್ಲ ಕಟ್ಟಿಸ್ಕೊಂಡಿನ್ರಿ ನಾನು. ಜೀರಿಗೆ ಪೌಡ್ರ್, ಜೀರಿಗೆ ಮತ್ತಂದ್ರ ಅರ್ಶಿಣ ಪೌಡ್ರ್. ಮತ್ತಂದ್ರ ಇಲ್ಲಿ ನೋಡ್ರಿ, ನಮ್ಮ ಮಿಕ್ಕು ಬಂದ್ ಬಳಕ ಎಲ್ಲ ಚಲ್ಯಾನ್ ನೋಡ್ರಿ. ನಾ ಈಗ ಇದು ತಗೊಂಬಂದಿನಿ ನೋಡ್ರಿ, ಮ್ಯಾಕ್ರೋನಿ ತಗೊಂಡಿನ್ರಿ. ಇಲ್ಲಿ ನೋಡ್ರಿ, ಆ ಸೋಯಾಬೀನ ಮತ್ತ್ ಇದಕ್ಕೆ ಎರಡಕ್ಕ ಮಿಕ್ಸ್ ಮಾಡ್ಯಾನ ನೋಡ್ರವ ಈಗ ಮಿಕ್ಕು. ಇದು ನೀನೇ ಚಂದ ಮಾಡ್ಬೇಕು ಅಂತ ಭಾಳ ಗುಮ್ತಿ ನೋಡಿ. ನೀನ್ ಏನ್ ಹೇಳ್ತೀನಿ ಕೇಳಿಸ್ಲತ್ತದ ಇಲ್ಲ ಏನು?
ಹ್ಮ್ ಹ್ಮ್
ಹ್ಮ್
मम्मा को बोल दो ना मैं कबड्डी।
ಇದು ಸೋಯಾಬೀನ ಮತ್ತು ಇವು ತೇಜ್ ಪತ್ತನು ತಗೊಂಬಂದೀನಿ ನೋಡ್ರಿ. ಮತ್ತ ಟಮಾಟ ತಗೊಂಡ್ರಿ ಒಂದ್ ಕೆ ಜಿ, ಐವತ್ತು ರೂಪಾಯಿ ಕೆ ಜಿ ಕಿವೇ ನೋಡ್ರಿ. ನಮ್ಮ ಊರಾಗ ಯಾರು ಮುಸಿನೂ ನೋಡಲ್ಲ ಅಂದ್ರೆ ಬಿ ಸುಮ್ ಇರ್ಲಾಕ್ ಬಿಡು ಅಂತ ಮತ್ತೆ ತಗೊಂಡ್ರಿ, ಏನ್ ಮಾಡೋದದ ಅಂತ ಕೇಸಿನ. ಮತ್ತ ಕೊತ್ತಂಬರಿ ತಗೊಂಡಿನ್ರಿ, ಮೆಣಸಿನ್ಕಾಯಿ ತಗೊಂಡಿನಿ, ನಿಂಬಿಕಾಯಿ ತಗೊಂಡಿನಿ ನೋಡ್ರಿ. ಮತ್ತ ಮತ್ತ ಇದು ತಗೊಂಡಿನ್ರಿ, ರಾಜಗಿರಿ ತಗೊಂಡಿನ್ರಿ ಅರ್ಧ ಕೆ ಜಿ ಕೊಯ್ಸ್ಕೊಂಡ್ ಬಂದೀನ್ರಿ. ರಾಜಗಿರಿ ಅಲ್ಲೇ ಕೊಯ್ಸ್ಕೊಂಡ್ ಬಂದೀನಿ ನಾನು. ಸೋಸಿ ಕೊಯ್ಯಷ್ಟು ನನ್ ಬಲ್ಲಿ ಹಿಮ್ಮತ್ತಿಲ್ಲ ಅಂತ ಕೇಸಿಂದ್ರ ನಾನು ಅಲ್ಲೇ ಕೊಯ್ಸ್ಕೊಂಡ್ ಬಂದೀನಿ. ಇದಕ್ಕೆ ನಾನು ನಾಳೆಗ್ ಮಾಡ್ತೀನಿ ರೀ, ಇವತ್ತೇನ್ ಮಾಡಂಗಿಲ್ಲ. ನಾಳೆಗ್ ಸಂತೋಷ್ ಅವ್ರ ಮನ್ಯಾಗ ಇರ್ತಾರೆ ಹೆಂಗ, ಸೊ ಅವಾಗ ಮಾಡ್ತೀನಿ ನೋಡ್ರಿ ನಾ. ಮತ್ತೇನ್ ನೀನ?
ಮತ್ತೇನಿಲ್ಲ.
ಹ್ಮ್ ಮತ್ತೇನಿಲ್ಲ, ಇಷ್ಟೇ ಅದ ನೋಡ್ರಿ.
ಮತ್ತೇನಿಲ್ಲ. ಎಷ್ಟೇ ಎಷ್ಟೇ ಪೂರ
ನಾ ಇಷ್ಟು ಸಾಮಾನ್ ತೊಗೊಂಬಂದಿ ನೋಡ್ರಿ ಇವತ್ತು ನಾ.
ಎಷ್ಟಾಗ ಸೀದಾ ಮೋಟ ಮೋಟ ಎಷ್ಟಾಗುತ್ತೆ?
ಏ ಮತ್ತೇನ್ರ ಇದ್ದಿರ್ಬೇಕು ನೋಡು.
ಇಲ್ಲ ಇಲ್ಲ.
ಇಲ್ಲ?
ಹಾ, ಇದು ಅದ, ಇದು ಅದ, ಇದು ನೋಡಕ್ಕೆ ಇದು
ಹ್ಮ್ ಇಲ್ಲ, ಅದು ಅಲ್ಲ. ಆಯ್ತಲ್ಲ, ಇಷ್ಟೇ ಅಲ್ಲ.
ಎಷ್ಟೇ.
ಅದೊಂದು ಹಣಗಿ ಅಲ್ಲ, ಅದೊಂದು ಹಣಗಿನೂ ಅದ ನೋಡ್ಕಲ್ಲ.
ಹಾ, ಅಯ್ಯ ಆ ಕಿದ್ ನೋಡ್ರಿ ಗೈಸ್, ಕಿದ್ ಕಿದ್ರಿ ಇದು ಮೇನ್ ಪಾರ್ಟ್.
ಏ ಸಾವ್ಕಾಸ. ಹಾ, ಪಾಪು ಅಲ್ಲತ್ತ ಅಕ್ಕ ನಂಗೆ ಇದೊಂದು ಹಣಗಿ ಬೇಕಂತ ಇದೊಂದು ಹಣಗಿನೂ ತಗೊಂಡೆ ನೋಡ್ರಿ. ಸೊ ಇವತ್ತಿಂದು ಇಷ್ಟು ಶಾಪಿಂಗ್ ಅದ ನೋಡ್ರಿ ನಮ್ದು. ಹೆಂಗದ ನೀವೆಲ್ಲರೂ ನನಗೆ ಹೇಳ್ರಿ. ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರಿಗೆ ಇದೇ ಭಾಳ ಆಗ್ಬಿಡ್ತದ ನೋಡ್ರಿ, ಹೌದಿಲ್ಲ? ಸಾಕು ನಡೀತದ. ಒಂದಿಂದ ಒಂದು ಹಜಾರ್ ಪಂದ್ರಸೆ ಖರ್ಚು ಮಾಡಿದ್ರಿ ಓಕೆ ಓಕೆ, don't worry, ಹೌದಿಲ್ಲ? ಈಗ ನೋಡ್ರಿ ನಮ್ಮ chiku miku ಇಬ್ರು ಹೋಮ್ವರ್ಕ್ ಮಾಡಕತ್ತಾರ ಅನ್ಕತನ. ಈಗ ಅಡುಗೆ ಮಾಡ್ಕೋತೀನಿ. ಈಗ ಟೈಮ್ ಒಂದು ಬಕ್ಕುಳಾಗ್ಯದ, ಎಂಟು ಎಂಟೂವರೆ ಆಗ್ಲಕತ್ತದ ನೋಡ್ರಿ. ಇವೆಲ್ಲ ತೋರಿಸಿ ಮಾಡಿ ಯಾವಾಗ ಎಂಟಕ್ಕೆ ಅವ್ರು ಟ್ಯೂಷನ್ಲೇ ಬಂದಿರು. ಜರ ಬ್ರೆಡ್ ಜಾಮ್ ಎಲ್ಲ ತಿಂದ್ರು ಇವರು. ಇದಿಷ್ಟು ತೋರಿಸ್ಬೇಕಂದ್ರೆ ನನಗೆ ಎಂಟೂವರೆ ಹಂಗಾಯ್ತು.
फोर में से एक गई तो कितना बचा भाई?
ಈಗ ಹಾಂ ಅನ್ನಟ್ಟಿಗೆ ಮತ್ತೆ ಈಗ ಒಂಬತ್ತು ಹತ್ತು ಟೈಮ್.
फोर में से एक गई तो कितना बचा?
ಇನ್ನು ನಾನು ಬಕ್ಕುಳು ಕೆಲಸ ಅವ್ರಿ ಇವಿಷ್ಟು ಎಲ್ಲ ಸಾಫ್ ಮಾಡ್ಕೋಬೇಕು.
एक
ಇನ್ನು ಅಲ್ಲಿ ಒಂದು ಭಾಂಡೆ ಅವ ರೀ, ಅವು ಭಾಂಡೆ ತಿಕ್ಕೋಬೇಕು, ಕಸ ಗುಡ್ಸ್ಕೋಬೇಕು. ಇನ್ನು ಬಕ್ಕು ಜಗ್ಗಿ ಕೆಲಸಗಳವ ನನ್ನ ಬಿ. ಏ ಏ ಏ ಅಣ್ಣ, ಏ ನಿಂದು ಏನು ನಿಂದೇನು ನಡ್ದದ?
नाइन
ಏ ನೀನು ನೀ ಏನು ಮಾಡತ್ತಿ?
ನಾನು ಫ್ಯಾಕ್ಟರ್ ಫ್ಯಾಕ್ಟರ್
ಹಾಂ, ಫ್ಯಾಕ್ಟರ? ಏ ಚಿಕ್ಕ ನೀನು?
प्रेडेसर प्रेडेसर सबसे successor predecessor
ಹಾಂ, ಪ್ರೆಡೆಸರ?
minus one minus plus.
Okay okay. ಈಗ ನೀವಿಬ್ರು ಬಡ ಬಡ ಕೆಲಸ ಮಾಡ್ಕೋರಿ, ಏನು ಹೇಳ್ತೀನಿ? ಹಾಂ, ನೀವು ಕೆಲಸ ಮಾಡ್ಕೋತಾನೆ, ನಾವು ಇಷ್ಟು ಎಲ್ಲ ಬಡ ಬಡ ಸಾಫ್ ಮಾಡ್ಕೋತೀನಿ, ನಾನು ಅಡುಗೆ ಮಾಡ್ಕೋತೀನಿ. ಈಗ ಒಟ್ಟ ಹೇಳೋದಿಲ್ಲ ನೋಡಿ, ನಂದೆಲ್ಲ ಕೆಲಸ ಆಗತ್ತಾನ ಇಲ್ಲಿ. ಇದೇನು ಹೇಳ್ತೀನಿ ಇಬ್ಬರಿಗೆ? ಕೇಸ್ಲತ್ತದಿಲ್ಲ ಇಬ್ಬರಿಗೆ? ಬಡ ಬಡ ಕೆಲಸ ಮಾಡ್ರಿ. ಈಗ ಬಿಸಿ ಬಿಸಿ ಮೋಮೋಸ್ ಬಂದು ನೋಡ್ರಿ. ನಾ ಕೆಲಸ ಮಾಡತ್ತಿದ್ದ ಪಾಪಣ್ಣ ಹೋಗಿ ಕೇಸಿ ಏನಾರ ಮೋಮೋಸ್ ತೊಗೊಂಬಂದನ. ಈಗ ಎಲ್ಲರೂ ಕಲ್ತ್ ಕೇಸಿನ ಸ್ವಲ್ಪ ಮೋಮೋಸ್ ಪಾರ್ಟಿ ಮಾಡ್ಬೇಕಂತಲತ್ತೀವಿ. ಫುಲ್ ತರಿ ಖರಾಬ್ ಆಲತ್ತದ, ನನ್ನ ಕೆಲಸನೇ ಮುಗಲಾಗ್ಯದ ನೋಡ್ರಿ.
ಅದೇನು ಬಿಸ್ಕೆಟ್ ಅವ ಅವು ಫಸ್ಟ್
ಬಡ ಬಡ ಕೆಲಸ ಮಾಡ್ಕೋತೀನಿ. ಈಗ ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಮೋಮೋಸ್ ತಿನ್ನ. ಪನ್ನೀರ್ ಮೋಮೋಸ್ ತೊಗೊಂಬಂದಾನ ನೋಡ್ರಿ. ನಮ್ಮ ಚಿಕ್ಕಣ್ಣ ಇಲ್ಲ ಕೂತ ನೋಡ್ರಿ, ಅವ್ ಓದ್ಲತ್ತನ. ನಾ ಎಲ್ಲ ತರಕಾರಿ ಹುಳ್ಕೊಂಡು ಈಗ ಸರ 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 ತರಕಾರಿ ಹುಳ್ಕೊಂಡಿನಿ. ಅಷ್ಟೊತ್ತಿಗೆ ಅಣ್ಣ ಬಿ ಬಂದಾನ. ಈಗ ಮೋಮೋಸ್ ತಿಂದು ಮತ್ತೆ ಈ ಕೆಲಸ ಮಾಡೋದು ನೋಡ್ರಿ. ಈಗ ನಾನು ಚಿತ್ರಾನ್ನ ಮಾಡ್ಕೊಲತ್ತೀನಿ. ಉಳ್ಳಾಗಡ್ಡಿ, ಆಲೂಗಡ್ಡಿ, ಮೆಣಸಿನ್ಕಾಯಿ, ಪುದೀನ, ಟಮಾಟೆ ಎಲ್ಲ ಹುಳ್ಕೊಂಡ್ಬಿಟ್ಟಿನಿ. ಇಲ್ಲಿ ಸೋಯಾಬೀನ್ ತೊಗೊಂಡಿನಿ, ಮತ್ತು ಇಲ್ಲಿ ಬಾಸ್ಮತಿ ರೈಸ್ ತೊಗೊಂಡಿನಿ, ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಮತ್ತಂದ್ರೆ ಲವಂಗ, ಮತ್ತಂದ್ರೆ ಇದು ತೇಜ್ ಪತ್ತ, ಕೊತ್ತಂಬರಿ ಎಲ್ಲ ತೊಗೊಂಡಿನಿ. ಈ ಕುಕ್ಕರ್ದಾಗ ಈಗ ಎಣ್ಣೆ ಹಾಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಈಗ ಅನ್ನ ಮಾಡ್ಕೆಸಿಂದ್ರ ಮತ್ತು ನಾನು ನಿಮ್ಗೆ ಆಮ್ಯಾಗ ಸಿಗ್ತೀನಿ. ನೋಡಿ, ಈಗ ನಾ ಎಣ್ಣೆದಾಗ ತೇಜ್ ಪತ್ತ ಹಾಕೀನಿ ರೀ, ಮತ್ತಂದ್ರೆ ಲವಂಗ ಹಾಕೀನಿ, ಜೀರಿಗೆ ಹಾಕೀನಿ. ಈಗ ನಾ ಅಂದ್ರೆ ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣಸಿನ್ಕಾಯಿ ಮತ್ತಂದ್ರೆ ಪುದೀನ ಹಾಕೋತೀನಿ ನೋಡ್ರಿ. ಈಗ ಜರ ಚಂದ ಫ್ರೈ ಆಗಲಿ, ಆಮ್ಯಾಗ ಇದ್ರಾಗ ಆಲೂಗಡ್ಡೆ ಹಾಕೋತೀನಿ ನೋಡ್ರಿ. ಸ್ವಲ್ಪ ಫ್ರೈ ಆಗಾನ, ಸ್ವಲ್ಪ ಇದು ಫ್ರೈ ಆಗಲಿ. ಈಗ ಆಲೂನು ಹಾಕೊಂಡಿನಿ, ಈಗ ಚಂದ ಫ್ರೈ ಆಲತ್ತದ. ಇದೊಂದು ಜರ ಫ್ರೈ ಆದ ಈಗ ನಾನು ಟಮಾಟೆ ಹಾಕೋತೀನಿ ನೋಡ್ರಿ. ಆಮ್ಯಾಗೆಲ್ಲ ಮಸಾಲೆ ಸೋಯಾಬೀನ್ ಹಾಕೋತೀನಿ. ಈಗ ನೋಡ್ರಿ, ನಾನು ಸೋಯಾಬೀನ್ ಹಾಕೊಂಡಿನಿ, ಟಮಾಟೆ ಹಾಕೊಂಡಿನಿ, ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿನಿ, ಉಪ್ಪು ಹಾಕೊಂಡಿನಿ, ಮತ್ತಂದ್ರೆ ಮಸಾಲೆ ಖಾರ ಹಾಕೊಂಡಿನಿ ನೋಡ್ರಿ. ನಾ ಈಗ ಇದಕ್ಕೆ ಬಡ ಬಡ ಈಗ ಚಂದನತ್ ಈಗ ಫ್ರೈ ಮಾಡ್ಕೊತೀನಿ ನೋಡ್ರಿ. ಇದಕ್ಕೆ ಈಗ ಚಂದ ಫ್ರೈ ಅಲ್ರಿ ಇದು ಸ್ವಲ್ಪ. ನೋಡ್ರಿ, ಈಗ ಎಲ್ಲ ಮಸಾಲೆ ಚಂದ ಫ್ರೈ ಆಗ್ಯದ. ಈಗ ಅಕ್ಕಿನೂ ತೊಳ್ಕೊಂಡಿನಿ, ಮತ್ತಂದ್ರೆ ಕೊತ್ತಂಬರಿನೂ ತೊಳ್ಕೆಸಿ ಕಟ್ ಮಾಡ್ಕೊಂಡಿನಿ. ಇದ್ರಾಗ ಈಗ ಹಾಕಿ ಇದಕ್ಕೆ ಚಂದ ಗರ ಗರ ತಿರುಗಿಸಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ನೀರು ಹಾಕಿ ಕುಸಿಕ್ ಇಡ್ಬೋದು ನೋಡ್ರಿ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಈಗ ಅನ್ನ ಮಾಡ್ಲತ್ತಾಳ.
ಹ್ಮ್ ನಂದೀಗ ಅನ್ನ ಮಾಡೋದು ನಡ್ದದ ನೋಡ್ರಿ. ಈಗೆಲ್ಲ ಚಂದ ಮಿಕ್ಸ್ ಮಾಡ್ಕೊಂಡು ಏನ್ ಮಾಡ್ತೀನಿ ಅಂದ್ರೆ ಇದ್ರೊಳಗೆ ಈಗ ನೀರ್ ಹಾಕೊಂಡ್ಬಿಡ್ತೀನಿ. ನೀರ್ ಹಾಕೊಂಡು ಇದಕ್ಕೆ ಎರಡು ಸೀಟಿ ಮಾಡ್ಕೊಂಡಲ್ರಿ ಮಸ್ತ್ ಅನ್ನತ್ತ ಈಗ ಬಗಾರ ರೈಸ ರೆಡಿ ಆಗ್ತದ ನೋಡ್ರಿ.
ನೋಡ್ರಿ ಈಗ ಚಂದನತ್ತ ನೀರು ಹಾಕೊಂಡು ಎಲ್ಲ ಮಾಡ್ಕೊಂಡು ಕಲರ್ ಎಷ್ಟು ಚಂದ ಕಾಣಿಸ್ಲತ್ತ. ಈಗ ಎರಡು ಸಿಟಿ ಮಾಡ್ಕೊಂಡಲ್ರಿ ಚಿತ್ರಾನ್ನ ರೆಡಿ ಆಗ್ಬಿಡ್ತದ ನೋಡ್ರಿ. ಅನ್ಕತನ ನಾ ಇಷ್ಟು ಈಗ ಭಾಂಡೆ ತೊಳ್ಕೊತೀನಿ ನೋಡ್ರಿ. ನಾ ಅನ್ನಕ್ಕೆ ಇಟ್ಬಿಟ್ಟಿನಿ, ಇವೆಲ್ಲ ಬಡ ಬಡ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಏನದಂದ್ರೆ ಇವಿಷ್ಟು ಭಾಂಡೆ ಅವರಿ, ಇವಿಷ್ಟು ಬಡ ಅದು ಅನ್ನಕತ್ತನ ಇವಿಷ್ಟು ಭಾಂಡೆ ತೊಳೆದು ಸ್ನಾನ ಮಾಡಿ ಶಿಸ್ತನತ್ತೆ ಊಟ ಮಾಡಿ ಕುಂತು ಬಿಡ್ತೀನಿ. ನಂಗ್ರೆ ಫುಲ್ ಸುಸ್ತು ಸುಸ್ತು ಆದಂಗೆ ಆಗ್ಯದ. ಅಲ್ಲಿ ಎಲ್ಲ ಅಣ್ಣದವ್ರು ಏನು ಮಾಡಕತ್ತಾರ ಅಂದ್ರೆ ಹೋಮ್ವರ್ಕ್ ನಡ್ಸ್ಯಾರ ನೋಡ್ರಿ. ಎಲ್ಲ ಸಾಬರ್ ಕಲ್ಕೇಸಿ ಪಾಪು ಅಣ್ಣವ್ರಿಬ್ರಿಗೆ ಓದ್ಸಕತ್ತ ನೋಡ್ರಿ.
Five three fifteen.
ಈಗ ಅವ್ರಿಬ್ರಿಗೆ ಓದ್ಸಕತ್ತ ನನಗ.
Five three fifteen ಇಲ್ಲ.
ಇಲ್ಲ ನಾ.
ಅನ್ನ ರೆಡಿ ಆಗ್ಯದ, ಎಲ್ಲ ಪ್ಲೇಟ್ ಅದು ಇಟ್ಕೊಂಡ್ಬಿಟ್ಟಿನಿ. ಆರ್ತಿ ಭಾಬಿ ಅಂದ್ರೆ ಕೋಫ್ತಾ ಕೊಟ್ಟು ಕಳ್ಸ್ಯಾರ ಮಾಡಿಳಂತ, ಚಿಕ್ಕು ಕಳ್ಸಿದ ಕೊಟ್ಟು ಕಳ್ಸಿದ್ರು. ಎಲ್ಲೂ ಎಲ್ಲ ಎಲ್ಲ ಚಂದ ತೊಳ್ಕೊಂಡು ನೋಡಿ ಎಲ್ಲ ವಾಪಸ್ ಹಾಕ್ಬಿಟ್ಟಿನಿ ಇಷ್ಟು ಭಾಂಡೆಗಳು. ಅಲ್ಲಿ ಅಣ್ಣದವ್ರು ಮೂರು ಮಂದಿ ಏನೋ ಮಾತಾಡ್ಲಕತ್ತಾರ. ಈಗ ಬಡ ಬಡ ತೊಗೊಂಡು ಹೋಗ್ಬಿಡ್ತೀನಿ. ಈಗ ಊಟ ಮಾಡಮ್ರಿ ಎಲ್ಲರೂ. ನೋಡ್ರಿ ಈಗ ಮಸ್ತನತ್ತ ಈಗ ಬಗಾರ ರೈಸ್ ರೆಡಿ ಆಗ್ಯದ. ಮತ್ತಂದ್ರೆ ಉಪ್ಪಿನಕಾಯಿ, ಮತ್ತಂದ್ರೆ ಕೋಫ್ತಾ, ಉಪ್ಪೆಲ್ಲ ಇಟ್ಕೊಂಡು ನೀರೆಲ್ಲ ಇಟ್ಕೊಂಡು ಕುಂತು ಬಿಟ್ಟಿವಿ. ಅಲ್ಲಿ ನೋಡಿ ಮೂರು ಮಂದಿ ಅಣ್ಣದವ್ರು ಹೆಂಗೆ ಕೂತಾರ ನೋಡ್ರಿ, ಮಸ್ತನತ್ತ ಫೋನ್ ನೋಡ್ಕೋತ ಕೂತಾರ. ತೊ ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ.
ನೋಡ್ರಿ ಗೈಸ್, ಈಗ ನಮ್ಮ ಊಟ ಐತಿ. ಈಗ ಮಮ್ಮಿ ಬಾಂಡ ತಿಗ್ಲತ್ತಾಳ ನೋಡ್ರಿ ಗಾಯ್ಸ್.
ಹ್ಞೂ ಈಗ ಭಾಂಡೆ ತಿಕ್ಕ ನಡ್ದದ ನೋಡ್ರಿ. ಈಗ ಬಡ ಬಡ ಎಲ್ಲ ತಿಕ್ಕಿ ಮಾಡಿಟ್ಟಲ್ರಿ. ಮತ್ತು ಮುಂಜಾನೆನಾಗ ಎದ್ದಾಗ ಪ್ರಾಬ್ಲಮ್ ಆಗಲ್ಲ. ಮತ್ತು ಇಟ್ಕೊಂಡಲ್ರಿ ಮುಂಜಾನೆದಾಗ ನೀರು ತುಂಬ ಟೈಮ್ನಾಗ ಗಡ್ಬಡ್ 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 ಆಗ್ತದೆ ನೋಡ್ರಿ ನನಗೆ. ಈಗ ಬಡ ಬಡ ಭಾಂಡೆ ತಿಕ್ಕಿ ಸಿಗ್ತೀನಿ ನಾನು ನಿಮಗೆ. ನೋಡ್ರಿ ನಮ್ದೆಲ್ಲ ಊಟ ಅದು ಎಲ್ಲ ಇತ್ತು ಆಯ್ತು. ಈಗ ಶಿಸ್ತನತೆಗೆ ಆರಾಮ್ಸೆ ಮಕ್ಕೊಂಡ್ಬಿಡ್ತೀವಿ. ಎಲ್ಲರಿಗೂ ಸುಸ್ತಾಗ್ಯದ, ಓಡಾಡಿ ಮಾಡಿ ಅದ್ರ ಕೆಲಸ ಪಿಲ್ಸ ಮಾಡ್ಕೋತೀವಿ ಚಂತನದಾಗ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ಕೊತ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಗುಳಮ್ಮ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ. ಮಿಕ್ಕು ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡ್ರಿ. ಇಲ್ಲಿ ನಮ್ಗೆಲ್ಲ ನ್ಯೂ ನ್ಯೂ ವಿಡಿಯೋಸ್ ನಿಮ್ಮಲ್ಲಿ ನೋಟಿಫಿಕೇಶನ್ ಬರ್ತಾವೆ.
ಹ್ಞೂ ಸೊ ಈಗ ಚಿಕ್ಕು ಮತ್ತು ಪಾಪು ಊಟ ಮಾಡಿ ಸ್ವಲ್ಪ ವಾಕಿಂಗ್ ಮಾಡ್ತೀನಿ ಅಂತ ಹೋಗ್ಯಾರೆಲ್ಲ ಹಾಸಿಗೆ ಪಿಸ್ಕಿ ಎಲ್ಲ ಹಾಕಿ ಇವೆಲ್ಲ ಜಾಡಿಸ್ಬೇಡ ವಾಪಸ್ ಚಂದ ಇಟ್ಕೊಂಡು. ಯಾಕಂದ್ರೆ ರಾತ್ರಿ ಮಕ್ಕೊಟ್ಟನ ವಾಪಸ್ ಜಾಡಿಸಿ ಹಾಕ್ತೀನಿ. ಸುಮ್ಮನೆ ಚಂತನ ಕುಂತಿರ್ತಾರಲ್ರಿ, ಹಂಗಂತ ಕೇಸಿಂದ್ರ ಎಲ್ಲ ಮಾಡಿ ಚಂದ ಮಾಡಿ ಹಾಕ್ಕೋತೀನಿ. ಏ ಎಲ್ಲಿಗೆ ಬಾ ಇಲ್ಲಿ. ಇವ್ನಿಗೆ ಇವ್ನಿಗೆ ಕಳ್ಸಿದ್ರೆ ಭಾಳ ಚೌ ಮಾಡ್ತಾನೆ ರೀ, ಇವತ್ತಾಗ ಚಿರಡೋದು ಮಾಡ್ತಾನೆ. ಹಂಗಂತ ಇವ್ನಿಗೆ ನಾ ಕಳ್ಸಲ್ಲ ಆಯ್ತು. ಪಪ್ಪನು ಏನೋ ಒಂದು ತಾಸು ತಾಸು ದೀಡ್ ತಾಸ್ನಾಗ ಬರ್ತೀನಲ್ಲ ತನ ಭಾಳ ಭಾಳ ಅಂದ್ರೆ ಹನ್ನೆರಡು ಹನ್ನೆರಡುವರೆ ಆಗ್ತದೆ ಅಂಬಿಕಾ ಮನೆಗೆ ಬರ್ಲಕ್ಕಂತಲ್ಲತ್ತರ. ಯಾವಾಗ ಯಾವಾಗ ಬರ್ಲಕ್ಕ ಯಾವಾಗ ಬರ್ಲಕ್ಕ ಆಫೀಸ್ ಕಡೆ ನಿನ್ನ ಪಾರ್ಟಿ ಅದಲ್ರಿ, ಸೊ ಮುಗಿಸ್ಕೊಂಡು ಬರ್ತೀನಿ ಅಂತಲ್ಲತ್ತರ. ಸೊ ಎಲ್ಲರಿಗೂ ನಾವು ನಿಮ್ಮೋರು ನೀವು ನಮ್ಮೋರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ನಾ ಎಂಡ್ ಮಾಡ್ಲಕತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಒಳ್ಳೇದು ಮಾಡಲಿ.